ಏನು ಅವರೆಲ್ಲ ಜಾರಿ ಮಾಡ್ತಾರಲ್ಲ, ಅವರಿಗೆ ನನ್ನಷ್ಟೇ ಆಡಳಿತ ಮತ್ತು ಕಾನೂನಿನ ಅರಿವಿದ್ದಾಗ ನನ್ನ ಸಂವಿಧಾನ ಅದು ಅದು ಅನೇಕ ಗಟ್ಟಿಯಾಗಿ ನಿಲ್ಲುತ್ತದೆ ಅಂತಕ್ಕಂಥ ಮಾತನ್ನು ಅವ್ರು ವಿದೇಶಿ ಪತ್ರಕರ್ತರಿಗೆ ತೋರಿಸಿ ಅವ್ರ ಕೈ ತೋರಿಸಿ ಹೇಳ್ತಾರೆ. ಅದು ಅವಾಗ ತೆಗೆದ ಫೋಟೋ ಈ ರೀತಿ ಹೇಳ್ತಾರೆ, ನಾವು ಶಾಲೆಗೆ ಹೋಗ್ರಿ, ಈ ಕಡೆ ಓಣಿ ಹಿಂಗೈತೆ ಹೋಗ್ರಿ, ನಿಮಗೆ ನಿಮಗೆ ಯಥಾಮತಿ ನಿಲ್ಕದಂತ ಹೇಳ್ತಿರ್ತೀರಿ ಅಲ್ಲ, ನಗು ಮಗಿರ್ಬೇಕು, ಹೌದಲ್ಲ? ಹೌದಾ? ಅವಾಗ ತೆಗೆದ ಫೋಟೋ ಅದು. ನಾವು ಅರ್ಥ ಮಾಡ್ಕೋಬೇಕಾಗಿದೆ, ಈ ಒಂದು ಬೃಹತ್ ಒಂದು ಸಂವಿಧಾನ ಅರ್ಪಿಸಬೇಕಾದಂಥ ಸಂದರ್ಭದಲ್ಲಿ ಇಪ್ಪತ್ತೇಳು ಸಾವಿರ ಪುಟ, ಹದಿನೆಂಟು ಸಂಪುಟಗಳು, ಅಲ್ಲಿಂದ ಮೂರು ಸಾವಿರದ ಆರುನೂರು ಪ್ರಶ್ನೆಗಳಿಗೆ ಅವರು ಪಾರ್ಲಿಮೆಂಟ್ನಲ್ಲಿ ಅನೇಕ ದಾಖಲೆ ಸಮೇತ ಉತ್ತರವನ್ನು ಕೊಟ್ಟಂತ ಸರ್ದಾರ ಮತ್ತಾರಾದ್ರೂ ಇದ್ರೆ ಅದು ಡಾಕ್ಟರ್ ಅಂಬೇಡ್ಕರ್ ಅಂತ ಹೇಳ್ಬೋದು ನಾವು. ಅಷ್ಟು ಇವುಗಳಿಗೆ ಉತ್ತರ ಸಮೇತ ಕೊಡ್ತಾರೆ ಅವರು ಪಾರ್ಲಿಮೆಂಟ್ನಲ್ಲಿ. ಸೊ ಹಾಗಾಗಿ ನೀವು ಸ್ವಲ್ಪ ಗಮನಿಸ್ರಿ, ಏನು ಐವರ್ ಜನ್ಯ ಅಂತ ಒಂದು ಹೆಸರು ಕೇಳಿರ್ತೀರಿ ನೀವು. ನಮ್ಮ ದೇಶಕ್ಕಿನ್ನೂ ಸ್ವಾತಂತ್ರ್ಯ ಬಂದಿದ್ದಿಲ್ಲ ಹತ್ತೊಂಬತ್ತು ನೂರ ನಲವತ್ತೇಳರ ಈಚೆಗೆ. ಆವಾಗ ಯುರೋಪಿಗೆ ಒಂದು ಸಂವಿಧಾನ ಅವರಿಗೆ ಅನೇಕ ಜಾರಿಯಾಗಿರುತ್ತೆ. ಐವರ್ ಜನ ಅಂತಕ್ಕಂಥ ವ್ಯಕ್ತಿ ಅವರು ಒಂದು ಚಿಕ್ಕದಾದಂಥ ಸಂವಿಧಾನ ಬರೆದಿರ್ತಾರೆ. ಅವಾಗ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವಾದಾಗ ಅನೇಕ ಗಾಂಧೀಜಿ, ಅನೇಕ ನೆಹರು ಮತ್ತು ಶಾಸ್ತ್ರಿ, ಹೀಗೆ ಘಟಾನುಘಟಿಗಳು ಅನೇಕ ನಾಯಕರು ಏನು ನಮ್ಮ ದೇಶದ ಸ್ವಾತಂತ್ರ್ಯ ಬರೀಬೇಕು ಅಂದ್ರೆ ಅದು ನಮ್ಮ ದೇಶದ ಸ್ವತಂತ್ರ ಆಗಿದೆ, ಆನಂತರ ನಮ್ಮ ದೇಶಕ್ಕೆ ನಾವೊಂದು ಸಂವಿಧಾನ ಬರ್ಸ್ಬೇಕಂತಕ್ಕಂಥ ಅವರೆಲ್ಲ ಅನ್ಕೊಂಡು ಅಲ್ಲಿಂದ ಗಾಂಧೀಜಿ ತಕ ಹೋಗ್ತಾರೆ. ಅವ್ರು ಗಾಂಧೀಜಿ ನೋಡಪ್ಪ, ನಮ್ಮ ದೇಶದಲ್ಲಿ ಯಾರಾದ್ರೂ ಇದ್ರು ಬಹುಮುಖ ಪ್ರತಿಭೆಗಳಿದ್ದಾರೆ, ಬಹಳ ವಿದ್ವತ್ತುಳ್ಳವರಿದ್ದಾರೆ, ಸ್ವಲ್ಪ ಆಲೋಚನೆ ಮಾಡ್ರಿ, ಯುರೋಪಿಗೆ ಹೋಗ್ಬೇಡ್ರಿ ಅಂತ ಅಲ್ಲಿ ಗಾಂಧೀಜಿ ಹೇಳ್ತಾರೆ, ರಾಷ್ಟ್ರಪಿತ ಗಾಂಧೀಜಿ. ಆದ್ರೆ ಇವರೆಲ್ಲ ಘಟಾನುಘಟಿ ನಾಯಕರು ಏನು ಶಾಸ್ತ್ರಿ ಮತ್ತು ನೆಹರು ಎಲ್ಲ ಅವರೆಲ್ಲ ನಾಯಕರು ಎಲ್ಲಿ ಹೋಗ್ತಾರೆ? ಅವರೆಲ್ಲ ಅವರೆಲ್ಲ ಯುರೋಪ್ ಹೋಗ್ತಾರೆ. ಅಲ್ಲೆಲ್ಲ ಐವರ್ ಜನ ಹತ್ರ. ಅವಾಗ ಐವರ್ ಜನ ಹೋಗಿ ಕುಂತಗೋ ಅಲ್ಲಿ ಕುಂದಿರ್ತಾರೆ ಯುರೋಪ್ನಲ್ಲಿ. ಅಲ್ಲಿ ಕುಂತಾಗ ಅವ್ರು ಹೇಳ್ತಾರೆ, ಸರ್ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದೆ ನಮ್ಮ ಭಾರತಕ್ಕೆ, ಸೊ ಹಾಗಾಗಿ ನಾವು ವಿಶೇಷವಾದಂಥ ಒಂದು ಸಂವಿಧಾನವನ್ನು ಬರ್ಸ್ಬೇಕು, ಅದಕ್ಕೋಸ್ಕರ ನಿಮ್ಮ ಹತ್ರ ಬಂದಿದ್ದೀವಿ ಅಂತ ಹೇಳ್ತಾರೆ. ಅವಾಗ ಐವರ್ ಜನ ಅವರಿಗೆ ಎಲ್ಲ ರೀತಿಯ ಟೀ, ಕಾಫಿ, ಉಪಹಾರ ಎಲ್ಲವನ್ನು ಮಾಡಿಸಿ, ಸ್ವಲ್ಪ ನೀವೆಲ್ಲ ದಾರಿ ತಪ್ಪಿ ಬಂದಿದ್ದಂಗಿದ್ದೀರಿ ಅಂತ ಹೇಳ್ತಾರೆ ಅವ್ರಿಗೆ. ನೀವೆಲ್ಲ ದಾರಿ ತಪ್ಪಿ ಬಂದಿದ್ದಂಗಿದ್ರಿ, ಇಡೀ ಭಾರತ ದೇಶದಲ್ಲಿ ಅದು ಬಿಟ್ಟರೆ ಇಡೀ ವಿಶ್ವದಲ್ಲಿರ್ತಕ್ಕಂಥ ಒಂದು ಸಂವಿಧಾನವನ್ನ ಐವತ್ತು ಸಾವಿರ ಪುಸ್ತಕಗಳನ್ನು ಓದಿಕೊಂಡು ಅರಗಿಸಿಕೊಂಡಂತ ಒಬ್ಬ ಸರ್ದಾರ ಅದು ನಿಮ್ಮ ಭಾರತ ದೇಶದಲ್ಲಿ ಇದ್ದಾರೆ. ಅಂತ ವಿದ್ವತ್ತುಳ್ಳಂತ ವ್ಯಕ್ತಿ, ಅಂತ ಅನೇಕ ಕಾನೂನು ಪಂಡಿತ ಅಂತ ಅನೇಕ ವ್ಯಕ್ತಿಯನ್ನು ಬಿಟ್ಟು ನೀವೆಲ್ಲ ಯುರೋಪಿಗೆ ಸಣ್ಣ ಸಂವಿಧಾನ ಬರೆದಿರ್ತಕ್ಕಂಥ ನನ್ನಂತ ಒಬ್ಬ ಏನು ಅನೇಕ ಸಾಮಾನ್ಯ ವ್ಯಕ್ತಿ ತಕ್ಕ ಬಂದಿರಲ್ಲ, ನೀವೆಲ್ಲ ದಾರಿ ತಪ್ಪಿ ಬಂದಿದ್ದಂಗಿದ್ರಿ ಅಂತ ವಿದ್ವತ್ತುಳ್ಳ ಮನುಷ್ಯ ಅದು ಭಾರತ ದೇಶದಲ್ಲಿದ್ದಾನೆ, ಅದು ನಮ್ಮ ಬಿ ಆರ್ ಅಂಬೇಡ್ಕರ್ ಅಂತಕ್ಕಂಥ ಮಾತನ್ನು ಐವತ್ತು ಜನ ಹೇಳ್ತಾರೆ. ನೀವು ಲೆಕ್ಕ ಹಾಕ್ರಿ, ಆ ಮನುಷ್ಯನ ಕೆಪಾಸಿಟಿ ಹೆಂಗಿತ್ತು ಅಂತ ಲೆಕ್ಕ ಹಾಕ್ರಿ, ಹೌದಾ? ಹಾಗಾಗಿ ನಾವು ಭಾರತ ದೇಶ ಸಂವಿಧಾನ ಬರೀಬೇಕಾದಾಗ ಮತ್ತೆ ಅವರೆಲ್ಲ ಒಂದು ಘಟಾನುಘಟಿಗಳೆಲ್ಲ ಮತ್ತೆ ಅಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧಿ ತಕ್ಕ ಬರ್ತಾರೆ. ಇಲ್ಲ ಮಹಾತ್ಮ ಹಿಂದ ಹಿಂಗೆ ಹೋಗಿದ್ವಿ, ಅವರೆಲ್ಲ ಹೇಳಿದ್ರು ಅಂಬೇಡ್ಕರ್ ಅವ್ರ ಹೆಸರನ್ನ ಸೂಚನೆ ಮಾಡಿದ್ರು ಅಂತ ಹೇಳ್ತಾರೆ. ಅವಾಗ ಮಹಾತ್ಮ ಅಲ್ಲಿ ಗಾಂಧೀಜಿಯವರು ಹೇಳ್ತಾರೆ, ನಾನು ಮೊದಲೇ ಹೇಳಿದೆ ಹೋಗ್ಬೇಡ್ರಪ್ಪ, ನಮ್ಮ ದೇಶದಾಗಿದ್ದಾರೆ, ಬಹಳ ರೀತಿಯ ಪ್ರತಿಭೆಗಳು ನಮ್ಮ ದೇಶದಲ್ಲಿ ಇದ್ದಾವೆ ಅಂತ ಹೇಳಿದೆ, ನೀವು ನನ್ನ ಮಾತು ಕೇಳಿಲ್ಲ ಅಂತಕ್ಕಂಥ ಮಾತನ್ನು ಅಲ್ಲಿ ಮಹಾತ್ಮ ಗಾಂಧೀಜಿ ಹೇಳ್ತಾರೆ. ನೀವು ಅರ್ಥ ಮಾಡ್ಕೊಳ್ರಿ, ಇವತ್ತು ಅನೇಕ ರೀತಿಯಲ್ಲಿ ಇವತ್ತು ಅನೇಕ ಸಂಗೊಳ್ಳಿ ರಾಯಣ್ಣ ಒಬ್ಬ ನಾಯಕ, ಅನೇಕ ಒಪ್ಕೊಳ್ಳೋಣ, ಸುಭಾಷ್ ಚಂದ್ರ ಬೋಸ್ ಒಬ್ಬ ನಾಯಕ, ಓಕೆ, ನೆಕ್ಸ್ಟ್ ಅಲ್ಲಿಂದ ಶಾಸ್ತ್ರಿ ಒಬ್ಬ ನಾಯಕ, ಅಲ್ಲಿಂದ ಜವಾಹರ್ಲಾಲ್ ನೆಹರು ಅನೇಕ ಒಬ್ಬ ನಾಯಕ, ಹೀಗೆ ದೇಶದ ಅನೇಕ ನಾಯಕರುಗಳಿದ್ದಾವೆ. ಅವರೆಲ್ಲ ನಾಯಕರುಗಳಿಗಿಂತ ಅನೇಕ ಮಹಾನ್ ನಾಯಕ ಅಂತ ಪ್ರಪಂಚದಲ್ಲಿ ಯಾರಾದ್ರೂ ಇದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರೇ ಮಹಾನಾಯಕ. ಹೌದಾ? ನಾವೆಲ್ಲ ಸೀರಿಯಲ್ ನೋಡಿದ್ವಿ ಅವೆಲ್ಲ, ಅದರಲ್ಲೆಲ್ಲ ಮಹಾನಾಯಕ ಅಂತಾನೆ ಇರೋದು. ಇವರೆಲ್ಲ ನಾಯಕರುಗಳಷ್ಟೇ, ಅಪಹಾಸ್ಯ ಮಾಡ್ತಾ ಇಲ್ಲ, ಅದು ಇರುವಂಥ ಸತ್ಯ, ಅದು ಸಾರ್ವಕಾಲಿಕ ಸತ್ಯ. ಸೊ ಹಾಗಾಗಿ ಇವತ್ತು ಬಹಳಷ್ಟು ಜನ ಕೆಲವರು ಹೇಳ್ತಾರೆ ಅಂಬೇಡ್ಕರ್ ಒಬ್ಬರೇ ಸಂವಿಧಾನ ಬರೆದ್ರಾ? ಸ್ವಲ್ಪ ಆಗಾಗ ಆಗಾಗ ಇವು ಚರ್ಚೆ ಆಗ್ತಿರ್ತವೆ, ನೀವೆಲ್ಲ ಗಮನಿಸ್ಬೇಕು ಇವೆಲ್ಲ ಅಂಶಗಳನ್ನ. ಅಂಬೇಡ್ಕರ್ ಒಬ್ಬರೇ ಸಂವಿಧಾನ ಬರೆದ್ರಾ? ನೋಡ್ರಿ, ಅಂಬೇಡ್ಕರ್ ಅವರು ಅನೇಕ ಸಂವಿಧಾನ ಬರಿಬೇಕಾದಂಥ ಸಂದರ್ಭದೊಳಗಡೆ ಆರಿಂದ ಏಳು ಜನ ಅವರು ಅಲ್ಲಿ ಆಯ್ಕೆ ಮಾಡ್ತಾರೆ. ಒಂದು ಸಂವಿಧಾನ ಕರಡು ಆ ಒಂದು ಸಮಿತಿ ಅಧ್ಯಕ್ಷರಾಗಿರ್ತಾರೆ, ಅಲ್ಲಿ ಬಾಬು ರಾಜೇಂದ್ರ ಪ್ರಸಾದ್ ಅವರು ಇರ್ತಾರೆ. ಅನೇಕ ಏಳು ಜನ ಸದಸ್ಯರನ್ನ ಆಯ್ಕೆ ಮಾಡ್ತಾರೆ ಸಂವಿಧಾನ ಬರೆಯೋದಕ್ಕೆ. ಅವಾಗ ಆ, ಅಲ್ಲಿ ಆತ ಟಿ ಟಿ ಕೃಷ್ಣಮಾಚಾರ್ಯ ಅಂತ ಹೇಳ್ತಾರೆ, ಏನು ವಿಧಾನ ಒಂದು ಇದರಲ್ಲಿ ಪಾರ್ಲಿಮೆಂಟ್ನಲ್ಲಿ ಹೇಳ್ತಾರೆ ಅವ್ರು, ಅದು ರೆಕಾರ್ಡ್ ಇದೆ, ಆನ್ ರೆಕಾರ್ಡ್ ಇದೆ. ಏನು ಟಿ ಟಿ ಕೃಷ್ಣಮಾಚಾರ್ಯ ಹೇಳ್ತಾರೆ, ಒಂದು ಸಂವಿಧಾನ ಕರಡು ಸಮಿತಿಗೆ ಅಷ್ಟು ಜನ ಏಳು ಜನ ಆಯ್ಕೆ ಮಾಡ್ತಾರೆ, ಅದರಲ್ಲಿ ಒಬ್ಬರು ಏನು ಮಧ್ಯದಲ್ಲಿ ರಾಜೀನಾಮೆ ನೀಡ್ತಾರೆ, ಅದಕ್ಕೆ ಮತ್ತೊಬ್ಬರು ತುಂಬಲಿಲ್ಲ, ಆ ಸೀಟ್ ಖಾಲಿ ಆಯ್ತು ಅದು. ಮತ್ತೆ ಒಬ್ಬರು ಅವರು ಮರಣವಂತಾರೆ, ಆ ಜಾಗಕ್ಕೆ ಮತ್ತೆ ಯಾರನ್ನು ತುಂಬಲಿಲ್ಲ, ಅದು ಸೀಟ್ ಖಾಲಿ ಆಯ್ತು. ಸೊ ನೆಕ್ಸ್ಟ್ ಒಬ್ಬರು ಅಮೆರಿಕದಲ್ಲಿ ಅಲ್ಲೇ ನಿರತರಾಗಿಬಿಡ್ತಾನೆ ಆ ಮನುಷ್ಯ, ಆ ಜಾಗಕ್ಕೆ ಮತ್ತೊಬ್ಬರು ತುಂಬಲಿಲ್ಲ. ಮತ್ತೆ ಅನೇಕ ಒಬ್ಬರು ಅನೇಕ ರಾಜ್ಯದ ಆಡಳಿತದಲ್ಲಿ ಅವರು ಬ್ಯುಸಿ ಆಗ್ಬಿಡ್ತಾರೆ, ಒಬ್ರು ಅವ್ರ ಜಾಗಕ್ಕೆ ಮತ್ತೊಬ್ರು ತುಂಬಲಿಲ್ಲ. ಇನ್ನ ಇಬ್ರು ಆರೋಗ್ಯ ಸರಿ ಇಲ್ಲ ಅಂತಂದೇಳಿ ಅವ್ರು ದೆಹಲಿಯಲ್ಲಿ ಅವ್ರು ದೂರವೇ ಉಳ್ಕೊಂಡ್ಬಿಡ್ತಾರೆ. ಇದು ಕೃಷ್ಣಮಾಚಾರ್ಯ ಹೇಳ್ತಕ್ಕಂಥ ಮಾತಿದು, ಏನ್ ಪಾರ್ಲಿಮೆಂಟ್ನಲ್ಲಿ ಆರು ಕಾರು ಜನ ಉಳ್ಕೊಂಡ್ಬಿಟ್ರು ಅವರೆಲ್ಲ. ಇನ್ನು ಉಳಿದಂತ ಒಬ್ಬ ಒಬ್ಬ ವ್ಯಕ್ತಿ ಅವರು ಸಂವಿಧಾನದ ಕರಡನ್ನು ರಚಿಸುವಂತಹ ಎಲ್ಲ ಜವಾಬ್ದಾರಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮೇಲೆ ಬಿತ್ತು. ಅವರು ಈ ಕಾರ್ಯವನ್ನು ಒಂಟಿಯಾಗಿ ನಿಭಾಯಿಸಿದ ರೀತಿ ತುಂಬಾ ಅದ್ಭುತ, ಅಮೋಘ, ಅಚ್ಚರಿ, ತುಂಬಾ ಶ್ಲಾಘನೀಯ ಅಂತಕ್ಕಂಥ ಮಾತನ್ನ ಅಲ್ಲಿ ಟಿ ಟಿ ಕೃಷ್ಣಮಾಚಾರ್ಯ ಅವರು ಆನ್ ರೆಕಾರ್ಡ್ ಅವರ ಅಸೆಂಬ್ಲಿಯಲ್ಲಿ ಹೇಳ್ತಾರೆ ಈ ಮಾತನ್ನ. ಮತ್ತೆ ಇದೆಲ್ಲ ಕ್ರೆಡಿಟ್ ಗೋಸ್ ಟು ಅನೇಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಸಲ್ಲಬೇಕು. ಇಡೀ ಸಂವಿಧಾನ ಬರೆದದ್ದು ಅಂಬೇಡ್ಕರ್ ಒಬ್ಬರೇ ಅಂತಕ್ಕಂಥ ಮಾತನ್ನ ಟಿ ಟಿ ಕೃಷ್ಣಮಾಚಾರ್ಯ ಅವರು ಹೇಳಿದ್ದಾರೆ. ಇದು ದಾಖಲೆ ಸಮೇತ ಇದೆ. ನಾವು ಅರ್ಥ ಮಾಡ್ಕೋಬೇಕು, ಅಂಬೇಡ್ಕರ್ ಅವರ ಒಂದು ಸಂವಿಧಾನ ಇದೆಯಲ್ಲ, ಎಲ್ಲಿಯವರೆಗೆ ಅಂಬೇಡ್ಕರ್ ಅವರ ಸಂವಿಧಾನ ಇರುತ್ತದೆಯೋ ಅಲ್ಲಿಯವರೆಗೆ ನಾವೆಲ್ಲರೂ ಜೀವಂತವಾಗಿರ್ತೀವಿ.
ಎಲ್ಲಿವರೆಗೆ ಅಂಬೇಡ್ಕರ್ ಅವರ ಸಂವಿಧಾನ ಇರುವುದಿಲ್ಲವೋ ನಮ್ಮ ಮುಂದಿನ ಪರಿಸ್ಥಿತಿ ಹೆಂಗಿರ್ತಂತ ನಾವು ಹೇಳಕ್ಕೋಗಲ್ಲ. ಅದಕ್ಕೆ ಅಂಬೇಡ್ಕರ್ ಹೇಳ್ತಾರೆ, ನೀವು ಸಂವಿಧಾನವನ್ನು ನೀವು ಸಾಯಲು ಬಿಡಬೇಡಿ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರವಾಗಿ ನಾವು ಸಂವಿಧಾನದ ಮಹತ್ವ ಅಂತ ಸ್ವಲ್ಪ ತಿಳ್ಕೊಂಡಾಗ ಎಲ್ಲರಿಗೆ ಈ ಒಂದು ಸಂವಿಧಾನದ ಅರಿವಿರಬೇಕು. ಏನು ಸಂವಿಧಾನದ ಅರಿವಿದ್ದರೆ ನಾವು ಅನ್ಯಾಯಕ್ಕೆ ಒಳಗಾಗದೆ ತುಂಬಾ ಗೌರವವಾದಂಥ ಜೀವನ ಮಾಡಲಿಕ್ಕೆ ಸಂವಿಧಾನ ನಮಗೆ ಬೇಕು. ಆಮೇಲೆ ಸಂವಿಧಾನ ಎನ್ನುವುದು ಪ್ರತಿಯೊಬ್ಬರ ಧರ್ಮಗ್ರಂಥವಾಗಬೇಕಿದು. ಈಗ ಮುಸ್ಲಿಮ್ಸ್ ಬಂದ ಅವರ ಧರ್ಮಗ್ರಂಥ ಏನೋ ಕುರಾನ್, ಹಿಂದೂಗಳ ಧರ್ಮಗ್ರಂಥ ಭಗವದ್ಗೀತೆ, ಆಮೇಲೆ ಕ್ರಿಶ್ಚಿಯರ ಭಗವದ್ಗೀತೆ ಅಂತ ಬೈಬಲ್. ನೋಡಿ, ಹಿಂಗೆಲ್ಲ ಬರೀ ನಾವು ನಮಗೆ ನಾವು ಗ್ರಂಥ ಮಾಡ್ಕೊಂಡ್ಬಿಟ್ಟಿವಿ. ಅದು ನಮ್ಮ ಮನೆಗೆಷ್ಟು ಸೀಮಿತವಾಗಿರ್ಬೇಕು, ಇಡೀ ದೇಶಕ್ಕೆ ಒಂದೇ ಸೀಮಿತ, ಅದು ಸಂವಿಧಾನ. ಅದಕ್ಕೋಸ್ಕರವಾಗಿ ಒಂದು ರಾಷ್ಟ್ರವನ್ನು ಮುನ್ನಡೆಸಲು ಸಂವಿಧಾನ ಕಂಪಲ್ಸರಿ ಬೇಕು, ಮುಖ್ಯವಾಗಿ ಬೇಕು ಅದಕ್ಕೆ. ಆಮೇಲೆ ಒಂದು ಸಂವಿಧಾನವನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಇಡೀ ನಮ್ಮ ಭವಿಷ್ಯವನ್ನು ನಾವು ರೂಪಿಸಿಕೊಂಡಂತೆ. ಇದರ ಜೊತೆಗೆ ಆ ಒಂದು ಸಂವಿಧಾನದ ಆ ಒಂದು ಬಗ್ಗೆ ನಾವೆಲ್ಲ ಪ್ರತಿಯೊಬ್ಬ ನಾಗರಿಕನು ಕೂಡ ತಿಳಿದುಕೊಳ್ಬೇಕು. ಇದರ ಜೊತೆಗೆ ಸಂವಿಧಾನ ಎಂದರೆ ಪ್ರತಿಯೊಬ್ಬನ ಅಭಿವೃದ್ಧಿಯ ಸಂಕೇತ ಅಂತ ಹೇಳ್ಬೋದು ನಾವು. ಆಮೇಲೆ ಈ ಒಂದು ಸಂವಿಧಾನದ ಪುಸ್ತಕವನ್ನು ನಾವೆಲ್ಲರೂ ಅದರಲ್ಲಿರ್ತಕ್ಕಂಥ ವಿಚಾರಗಳನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಸೊ ಹಾಗೆ ಬುದ್ಧನ ಶಾಂತಿ ಸಂದೇಶ ಅನೇಕ ನೆಕ್ಸ್ಟ್, ಆಮೇಲೆ ಬಸವಣ್ಣವರ ಕಾಯಕ ತತ್ವ ಮತ್ತು ಸಮಾನತೆ, ಸೊ ಹಾಗೂ ಅಂಬೇಡ್ಕರ್ ಅವರ ನೀತಿ ನಿಯಮಗಳು ಈ ದೇಶದಲ್ಲಿ ಉಳಿದಾಗ ಈ ದೇಶ ಅಭಿವೃದ್ಧಿ ಆಗುತ್ತದೆ ಅಂತಕ್ಕಂಥ ಮಾತನ್ನು ನಾವಿಲ್ಲಿ ಅರ್ಥ ಮಾಡಿಕೊಳ್ಬೇಕಾಗಿದೆ. ಸೊ ಅದಕ್ಕೋಸ್ಕರವಾಗಿ ಇವತ್ತು ನಾವು ಅಂಬೇಡ್ಕರ್ ಅವ್ರನ್ನ ಬಹಳಷ್ಟು ನಾವು ಯಾಕೆ ಇಷ್ಟಪಡ್ತೇವಪ್ಪ ಅಂತಂದ್ರೆ, ಅಂಬೇಡ್ಕರ್ ಅಂದ್ರೆ ನಮ್ಗೆ ಒಂಥರ ದೇವರಿದ್ದಂಗೆ. ಅತಿ ಹೆಚ್ಚು ನಾವು ಯಾಕೆ ಮನುಷ್ಯನ ಬಹಳ ಗೌರವಿಸ್ತಾರೆ ಅಂತಂದ್ರೆ, ಅಂಬೇಡ್ಕರ್ ಅಂದ್ರೆ ಒಬ್ಬ ಜನನಾಯಕ, ಅಂಬೇಡ್ಕರ್ ಅಂದ್ರೆ ಒಬ್ಬ ಹೋರಾಟಗಾರ, ಅಂಬೇಡ್ಕರ್ ಅಂದ್ರೆ ಒಬ್ಬ ಶಿಕ್ಷಕ, ಅಂಬೇಡ್ಕರ್ ಅಂದ್ರೆ ಒಂದು ನ್ಯಾಯಗಾರ, ಅಂಬೇಡ್ಕರ್ ಅಂದ್ರೆ ರಕ್ಷಕ, ಅಂಬೇಡ್ಕರ್ ಅಂದ್ರೆ ಸಂವಿಧಾನ, ಅಂಬೇಡ್ಕರ್ ಅಂದ್ರೆ ಮಾರ್ಗದರ್ಶಕ, ಮತ್ತು ಅಂಬೇಡ್ಕರ್ ಅಂದ್ರೆ ಶಿಸ್ತು ಪಾಲನೆ, ಅಂಬೇಡ್ಕರ್ ಅಂದ್ರೆ ವಿಶ್ವಜ್ಞಾನಿ, ಅಂಬೇಡ್ಕರ್ ಅಂದ್ರೆ ಆದರ್ಶಕ, ಅಂಬೇಡ್ಕರ್ ಅಂದ್ರೆ ಸಿಂಹಗರ್ಜನೆ, ಅಂಬೇಡ್ಕರ್ ಅಂದ್ರೆ ಕರುಣಾಮಯಿ, ಅಂಬೇಡ್ಕರ್ ಅಂದ್ರೆ ದೇಶಪ್ರೇಮಿ, ಅಂಬೇಡ್ಕರ್ ಅಂದ್ರೆ ಚಿಂತಕ, ಅಂಬೇಡ್ಕರ್ ಅಂದ್ರೆ ಸಂವಿಧಾನ ಪಿತಾಮಹ, ಅಂಬೇಡ್ಕರ್ ಅಂದ್ರೆ ಕರುಣ, ಅಂಬೇಡ್ಕರ್ ಅಂದ್ರೆ ಸಂದೇಹ, ಅಂಬೇಡ್ಕರ್ ಅಂದ್ರೆ ಸಹಕಾರ, ಹೀಗೆ ಅನೇಕ ಧೈರ್ಯ. ಇಡೀ ಒಂದು ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆಗಳಿಗೆ ಒಂದು ಪರಿಹಾರಕ್ಕೆ ಅಂಬೇಡ್ಕರ್ ಅವರೇ ಉತ್ತರ, ಅವರೇ ಎತ್ತರ. ಅಂಬೇಡ್ಕರ್ ಅವರೇ ಉತ್ತರ, ಅಂಬೇಡ್ಕರ್ ಅವರೇ ಎತ್ತರ. ಅವರಿಗೆ ಸರಿಸಾಟ ಹೋಗಂತ ವ್ಯಕ್ತಿ ಯಾರೂ ಇಲ್ಲ, ಹೌದಿಲ್ಲ? ಸೊ ಹಾಗಾಗಿ ನಾವು ಇವತ್ತು ಬಹಳಷ್ಟು ಜನ ನಾವು ಇವತ್ತು ಏನು ಗೌರಿ ಹಬ್ಬ ಅಂತಂದ್ರೆ ನಾವು ಗೌರಿ ಹಬ್ಬನ ಆಚರಣೆ ಮಾಡ್ತೀವಿ, ಆಮೇಲೆ ಗಣಪತಿ ಹಬ್ಬನ ಆಚರಣೆ ಮಾಡ್ತೀವಿ. ಅರ್ಥ ಮಾಡ್ಕೊಳ್ಬೇಕಾಗಿದೆ, ಇವತ್ತು ನಾವೆಲ್ಲ ಮೂಢನಂಬಿಕೆಯಿಂದ ಮೊದಲ ಹೊರ ಬರ್ಬೇಕು ನಾವು.
ಹೌದಾ? ಅವ್ರು ಹೇಳ್ತಾರೆ, ನಮ್ಮ ದೇಶದ ಒಳಗಡೆ ಶಂಕರಾಚಾರ್ಯದಿಂದ ನಮಗೆ ನ್ಯಾಯ ಸಿಕ್ಕಿಲ್ಲ, ಅವರಿಂದ ಕೇವಲ ಭಕ್ತಿ ಪರಂಪರೆಯ ಬ ಅಷ್ಟೇ ಚಳವಳಿ ಆಯ್ತೇ ಹೊರತು ಇವತ್ತು ಪ್ರತಿಯೊಬ್ಬ ಹೆಣ್ಮಕ್ಳಿಗೆ, ಒಂದು ಕಟ್ಟ ಕಡೆಯಲ್ಲಿ ಇರ್ತಕ್ಕಂಥ ಹೆಣ್ಮಕ್ಳಿಗೆ ನ್ಯಾಯ ಸಿಗಬೇಕಿಲ್ಲ, ಅದು ಸಿಕ್ಕಿಲ್ಲ ಅಂತಕ್ಕಂಥ ಮಾತನ್ನು ಹೇಳುವ ಸಂದರ್ಭದಲ್ಲಿ ಅವರಿಂದ ಕೇವಲ ಬರೀ ಭಕ್ತಿ ಚಳವಳಿ ಆಯ್ತಾ ಹೊರತು ಅನೇಕ ಸಂಪೂರ್ಣ ನ್ಯಾಯ ಅವ್ರಿಗೆ ಸಿಗಲಿಲ್ಲ ಅಂತಕ್ಕಂಥ ಮಾತನ್ನು ಉದ್ದೇಶ ಹೇಳ್ಬೇಕಾದ ಸಂದರ್ಭದೊಳಗೆ ಅವ್ರು ಹೇಳ್ತಾರೆ, ಏನು ಶಂಕರಾಚಾರ್ಯದಿಂದ ನಮಗೆ ನ್ಯಾಯ ಸಿಕ್ಕಿಲ್ಲ, ಆಮೇಲೆ ಮಧ್ವಾಚಾರ್ಯದಿಂದ ನ್ಯಾಯ ಸಿಕ್ಕಿಲ್ಲ, ಅಲ್ಲಿಂದ ರಾಮಾನುಜಾಚಾರ್ಯದಿಂದ ನ್ಯಾಯ ಸಿಕ್ಕಿಲ್ಲ, ಅನೇಕ ವೇದಗಳಿಂದ ನ್ಯಾಯ ಸಿಕ್ಕಿಲ್ಲ ಮತ್ತು ಶಾಸ್ತ್ರಗಳಿಂದ ನ್ಯಾಯ ಸಿಕ್ಕಿಲ್ಲ ಹಾಗೂ ಪುರಾಣಗಳಿಂದ ನ್ಯಾಯ ಸಿಕ್ಕಿಲ್ಲ. ಇಡೀ ನಮ್ಮ ದೇಶಕ್ಕೆ ಅನೇಕ ರೀತಿಯಲ್ಲಿ ಒಳ್ಳೆ ನ್ಯಾಯ ಅಂತ ಸಿಕ್ಕಿರೋದು ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಆ ಒಂದು ಅನೇಕ ಸಂವಿಧಾನದಿಂದ ಮಾತ್ರ ನಮಗೆ ನ್ಯಾಯ ಸಿಕ್ಕಿದೆ ಅಂತಕ್ಕಂಥ ಮಾತ್ರ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿದೆ ಆತ್ಮೀಯ ವಿದ್ಯಾರ್ಥಿಗಳೇ. ಸೊ ಹಾಗಾಗಿ ನಾನು ಆಗಲೇ ಹೇಳಿದೆ, ಒಂದ್ಸಲ ಪುಟಿನ್ ಎನ್ನುವಂಥ ವ್ಯಕ್ತಿ ರಷ್ಯಾ ದೇಶದ ಅಧ್ಯಕ್ಷ ಒಂದು ಅನೇಕ ಮಾತನ್ನು ಹೇಳ್ತಾನೆ ಅಂತ ಹೇಳಿ ಆಗಲೇ ಹೇಳಿದೆ ನಾನು. ಇಡೀ ದೇಶದ ವಿಶ್ವದಲ್ಲಿ ಒಂದು ಪ್ರತಿ ಸೆಕೆಂಡ್ಗೂ ಮತ್ತು ಪ್ರತಿ ನಿಮಿಷಕ್ಕೂ ಹಾಗೂ ಪ್ರತಿ ಗಂಟೆಗೂ, ಆಮೇಲೆ ಪ್ರತಿ ದಿನಕ್ಕೂ, ಆಮೇಲೆ ಪ್ರತಿ ವಾರಕ್ಕೂ ಹಾಗೂ ಪ್ರತಿ ತಿಂಗಳಿಗೂ, ಆಮೇಲೆ ಪ್ರತಿ ವರ್ಷಗಳಿಗೂ ಇಡೀ ವಿಶ್ವದಲ್ಲಿ ಒಂದು ಗೌರವಕ್ಕೆ ಮತ್ತು ಪ್ರಶಂಸೆಗೆ ಪಾತ್ರವಾದಂಥ ವ್ಯಕ್ತಿ ಪ್ರಪಂಚದಲ್ಲಿ ಯಾರಾದ್ರೂ ಇದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಬ್ಬರೇ ಅಂತಕ್ಕಂಥ ಮಾತು ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಸೊ ಹಾಗಾಗಿ ಇವತ್ತು ಬೈಬಲ್ ಹೇಳುತ್ತೆ ಏ ಕ್ರೈಸ್ತನಾಗು ಅಂತ ಹೇಳುತ್ತೆ, ಆಮೇಲೆ ಕುರಾನ್ ಹೇಳುತ್ತೆ ಮುಸ್ಲಿಂ ಆಗಂತ, ಆಮೇಲೆ ಭಗವದ್ಗೀತೆ ಹೇಳುತ್ತೆ ಹಿಂದೂ ಆಗಂತ. ಬಟ್ ಅನೇಕ ಸಂವಿಧಾನ ಹೇಳ್ತದೆ ನೀನು ಮೊದಲು ಭಾರತೀಯನಾಗು, ಮೊದಲು ಮಾನವನಾಗ ಅಂತಂದು ಹೇಳುತ್ತೆ. ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ ನಾವು, ಹೌದಾ? ಸೊ ಹಾಗಾಗಿ ಅಂಬೇಡ್ಕರ್ ಅವ್ರನ್ನ ಬಹಳಷ್ಟು ಜನ ಏನ್ ಮಾಡ್ತಾ ಇದ್ದಾರೆ, ಬಹಳ ಜನ ವಿರೋಧಿಸೋದನ್ನ ನಾನು ಬಹಳ ಸಲ ಕಂಡಿದ್ದೀನಿ. ನಾನು ನಿಮಗೆ ಮಕ್ಕಳ ನಿಮಗೆ ನಿಜವಾಗ್ಲೂ ಗೊತ್ತಿಲ್ಲ, ಅಂಬೇಡ್ಕರ್ ಅವರು ಮಾಡಿದಂತ ಒಂದು ಸಾಧನೆಗಳು ಯಾರು ಮಾಡಿಲ್ಲ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಇದು ಹಾರ್ಟ್ಲಿ ಹೇಳ್ತಾ ಇದ್ದೀನಿ ನಾನು. ಸ್ವಲ್ಪ ಅವ್ರ ಸಾಧನೆಗಳು ಕೇಳ್ಕೊಳ್ರಿ. ಈಗ ರಾಜ್ಯ ನಿರ್ದೇಶಕ ತತ್ವಗಳು, ಆಮೇಲೆ ಮೂಲಭೂತ ಹಕ್ಕುಗಳು, ನೀವೆಲ್ಲ ನೀವೆಲ್ಲ ನೀವು ಅನೇಕ ಪಠ್ಯದಲ್ಲಿ ಓದಿರ್ತೀರಿ, ನೀವು ಅದನ್ನೇನು ವಿವರಿಸಿ ಹೇಳ್ಬೇಕಾದಂತ ಅವಶ್ಯಕತೆ ಇಲ್ಲ. ಬಟ್ ಅಂಬೇಡ್ಕರನ್ನ ಯಾಕೆ ಇಷ್ಟು ಜನ ಆರಾಧಿಸ್ತಾರೆ? ನಾನು ಆಗಲೇ ಹೇಳಿದೆ, ಅಂಬೇಡ್ಕರ್ ಅವರು ಸತ್ತಾಗ ಇಡೀ ವಿಶ್ವದಲ್ಲಿರ್ತಕ್ಕಂಥ ಒಂದು ನೂರ ತೊಂಬತ್ಮೂರು ರಾಷ್ಟ್ರಗಳು ತಮ್ಮ ಗೌರವದ ಒಂದು ಅನೇಕ ಬಾವುಟಗಳನ್ನು ಇಳಿಸಿ ಆ ವ್ಯಕ್ತಿಗೆ ಗೌರವ ನಮನವನ್ನು ಸಲ್ಲಿಸ್ತಾರೆ ಅಂದ್ರೆ ಆ ವ್ಯಕ್ತಿ ಕೆಪಾಸಿಟಿ ಹೆಂಗಿತ್ತಂತ ನಾವು ಅರ್ಥ ಮಾಡ್ಕೋಬೇಕಂತ ನಾನು ಆಗಲೇ ಹೇಳಿದೆ, ಹೌದಾ? ಸೊ ಹಾಗಾಗಿ ಇವತ್ತು ಇನ್ನೊಂದು ನೋಡ್ರಿ, ನಾವು ಅನೇಕ ದೇಶಾಭಿಮಾನ ಅಂತಂದೇಳಿ ನಾವು ಅಂಬೇಡ್ಕರ್ನ ನೋಡಿ ಕಲಿಬೇಕಾಗಿದೆ. ನಿಜವಾದ ದೇಶಾಭಿಮಾನ ಅಂಬೇಡ್ಕರ್ ನೋಡಿ ಕಲಿಬೇಕಾಗಿದೆ. ಅವ್ರು ಮೊದಲು ಅಡ್ವೊಕೇಟ್ ಆಗಿದ್ದಾಗ ಅವ್ರು ಏನು ವಕಾಲತ್ತು ವಹಿಸ್ಕೊಂಡು ಅವರೆಲ್ಲ ನ್ಯಾಯ ತೀರ್ಮಾನ ಮಾಡಬೇಕಾದ ಸಂದರ್ಭದಲ್ಲಿ ಅಡ್ವೊಕೇಟ್ ಗೊತ್ತಿರುತ್ತಲ್ಲ ನಿಮಗೆಲ್ಲ, ಅವ್ರು ಹೆಂಗ್ ವಾದ ಮಾಡ್ತಾರಂತ. ಸೊ ಅನೇಕ ಜಡ್ಜ್ಗಳೇ ನಿಬ್ಬ ಅವರೆಲ್ಲ ನಿಬ್ಬೆರಗಾಗಿ ನೋಡ್ತಿದ್ರಂತೆ ಅಂಬೇಡ್ಕರ್ ಅವರು. ಅನೇಕ ತಾನೇನ ಅಲ್ಲೆಲ್ಲ ವಾದ ಮಾಡಕ್ ನಿಂತ್ರೆ ಒಂದು ಜಡ್ಜ್ಗಳಿಗೆ ಕೂಡ ಭಯ ಬರ್ತದಂತೆ. ಆ ರೀತಿ ಅಂತ ಒಂದು ಶಬ್ದ ಭಂಡಾರ, ಅಂತ ಒಂದು ಶಕ್ತಿ, ಅಂತ ಒಂದು ವಿದ್ವತ್ತು ಅವರಲ್ಲಿ ಅಂತ ರೀತಿಯ ಪ್ರತಿಭೆಗಳಿತ್ತು. ಅವರು ಜಡ್ಜ್ಗಳ ದಂಗಾಗ್ತಿದ್ರಂತೆ. ಅಂತ ರೀತಿಯ ಆ ಒಂದು ಅದಕ್ಕೆ ಏನ್ ಬೇಕು ಅದಕ್ಕೆಲ್ಲ ಒದಗಿಸಿಕೊಟ್ಟು ಮಾತಾಡ್ತಿದ್ದಂತೆ. ಒಂದು ಸಂದರ್ಭದ ಒಳಗಡೆ ನಲವತ್ತಾರು ಜನ ನಮ್ಮ ಒಂದು ಭಾರತ ದೇಶದ ಸೈನಿಕರು ಅವ್ರನ್ನ ಗಲ್ಲಿ ಶಿಕ್ಷೆಗೆ ಹಾಕಿರ್ತಾರೆ. ನಿಜವಾಗ್ಲೂ ಸ್ವಲ್ಪ ದೇಶ ಪ್ರೇಮ ಅಂದ್ರೆ ಹೆಂಗಂತ ತಿಳ್ಕೊಳ್ರಿ. ಆತ್ಮೀಯ ವಿದ್ಯಾರ್ಥಿಗಳು ದಯಮಾಡಿ ಅಲ್ಲಿ ಮಾತಾಡೋಕೋಬೇಡ್ರಿ. ಒಂದು ಡಿಸಿಪ್ಲಿನ್, ಒಂದು ಡೆಟರ್ಮಿನೇಷನ್, ಒಂದು ಡೆಡಿಕೇಶನ್ ಇದಿದ್ರೆ ಸಕ್ಸಸ್ ಆಗುತ್ತೆ. ಅದಿಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ನಾನು ಬಂದಾಗ ನಿಮ್ಮ ಶಾಲೆಯೆಲ್ಲ ಗಮನಿಸಿದಾಗ ಒಂದು ಹುಡುಗಿ ಭಾಷಣ ಮಾಡಿದ್ಲು, ಅದ್ಭುತವಾಗಿ ಮಾಡಿದ್ಲು. ನಿಜವಾಗ್ಲು ನಿಮ್ಮ ಶಾಲೆಗೆ ಒಂದೇ ಒಂದು ನಿಮ್ಮದ ರೀತಿಯಲ್ಲಿ ಕೊಡ್ಬೇಕಂದ್ರೆ ಅದ್ಭುತ, ಅಮೋಘ, ಅಚ್ಚರಿ, ಆಶ್ಚರ್ಯದಾಯಕವಾಗಿತ್ತು ಹುಡುಗಿ ಭಾಷಣ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ನಾನು ಒಂದು ಕಂಪ್ಯೂಟರ್ ರೂಮ್ನಲ್ಲಿ ಹೇಳಿದ ಹುಡುಗಿ, ನಿಜವಾಗ್ಲು ಭಾಳ ಖುಷಿ ಆಗುತ್ತೆ. ಇಂಥ ಒಂದು ಪ್ರತಿಭೆ ನೀವು ಸ್ವಲ್ಪ ಡಿಸಿಪ್ಲಿನ್ ಮರಿಬಾರ್ದು. ಯಾಕಂದ್ರೆ ನಿಮ್ಮ ಒಂದು ಶಾಲೆ ಬಗ್ಗೆ ವಿಶೇಷ ತಹಸೀಲ್ದಾರ್ ಭಾಳ ಹೊಗಳೋದ್ರು, ಅರ್ಥ ಆಯ್ತಾ? ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಸೊ ಹಾಗಾಗಿ ಅದು ಅನೇಕ ವಾದ ನಡೀತಾ ಇತ್ತು. ಏನು ನಲವತ್ತಾರು ಜನ ಸೈನಿಕರನ್ನ ನಮ್ಮ ದೇಶ ಸ್ವತಂತ್ರ ಹೋರಾಟಗಾರನ ಗಲ್ಲಿಗೇರಿಸ್ಬಿಟ್ಟಿದ್ರು, ಆಗಲೇ ಗಲ್ಲಿಗೇರಿಸ್ಬೇಕಾಗಿತ್ತು. ಆ ಒಂದು ಸಂದರ್ಭದ ಕೇಸಿನ ವಿಚಾರವಾಗಿ ಬಹಿರಂಗವಾಗಿ ಅನೇಕ ಜಡ್ಜ್ಗಳ ಜೊತೆಗೆ ಅನೇಕ ವಾದ ಬಿದ್ದಿತ್ತು. ಅಂತ ಒಂದು ಸಂದರ್ಭದೊಳಗಡೆ ಅಂಬೇಡ್ಕರ್ ಅವರ ಒಂದು ಆಪ್ತ ಸಹಾಯಕ ಒಂದು ಚೀಟಿಯನ್ನು ತಂದು ಕೊಡ್ತಾನೆ ಅಂಬೇಡ್ಕರ್ ಅವರಿಗೆ. ಅವಾಗ ಜಡ್ಜು ಬಹಳ ಒಂದು ಕುತೂಹಲದಿಂದ ನೋಡ್ತಾ ಇರ್ತಾನೆ ನನ್ನ, ಯಾಕೆ ಚೀಟಿ ಕೊಟ್ಟನಲ್ಲ ಅಂತೇಳಿ. ಅದು ಚರ್ಚೆ ಎಲ್ಲ ಒಂದು ಹಂತಕ್ಕೆ ಬಂದಿತ್ತು, ಇನ್ನೇನು ಅವ್ರಿಗೆ ಗಲ್ಲಿಗೆ ಹಾಕ್ಬೇಕು, ಇನ್ನೇನು ಫೈನಲ್ ಡಿಸಿಷನ್. ಅವಾಗ ಕುಂತಾಗ ಆಪ್ತ ಸಹಾಯಕ ಬಂದು ಒಂದು ಚೀಟಿ ಕೊಡ್ತಾನೆ. ಅದನ್ನ ತೆಗೆದ ತಕ್ಷಣ ಅಂಬೇಡ್ಕರ್ ಅವರು ಅವ್ರ ಚಸ್ಮಾ ತೆಗೆದು ಅದನ್ನು ಓದಿ ಒಂದೆರಡು ಕಣ್ಣೀರು ಹಾಕಿ ಮತ್ತೆ ಚಸ್ಮಾ ಇಟ್ಟು ಆ ಚೀಟಿನ ಬಕ್ಕಳಿಗೆ ಇಟ್ಕೊಂಡು ಅವ್ರು ಮತ್ತೆ ವಾದ ಮಾಡಕ್ಕೆ ಶುರು ಮಾಡ್ತಾರೆ. ಜಡ್ಜಿಗೆ ಏನೋ ಒಂಥರ ಏನೋ ಮಿದುಳಿ ಕೈ ಹಾಕಿದಂಗೆ ಆಗಿತ್ತು ಅವ್ನ ಒಳಗೆ. ಅಂಬೇಡ್ಕರ್ ಅವರು ಅಳೋ ಮನುಷ್ಯ ಅಲ್ಲ, ಅವರು ಅವರಲ್ಲಿರ್ತಕ್ಕಂಥ ಧೈರ್ಯ, ಅವರಲ್ಲಿರ್ತಕ್ಕಂಥ ಪಾಂಡಿತ್ಯ ಪ್ರಪಂಚದಲ್ಲಿ ಬೇರೆ ಯಾರಿಗೂ ಇಲ್ಲ. ಅಂತ ಮನುಷ್ಯ ಯಾಕೋ ಕಣ್ಣೀರು ಹಾಕಿದ್ನಲ್ಲ, ಏನಿರ್ಬೋದು ಇದ್ರ ರಹಸ್ಯ ಅಂತ ಹೇಳಿ ಅವರೆಲ್ಲ ವಾದ ಮಾಡಿ ಮತ್ತೆ ಮಧ್ಯಾಹ್ನ ಊಟಕ್ಕೆ ವಿರಾಮಕ್ಕೆ ಬಿಡುತ್ತೆ. ಅವಾಗ ಮಧ್ಯಾಹ್ನ ಮೂರು ಗಂಟೆಗೆ ಮತ್ತೆ ಅದು ಚರ್ಚೆಯನ್ನು ಮುಂದೂಡಲಾಗಿದೆ ಅಂತ ಹೇಳಿದ. ಊಟಕ್ಕೆ ಹೋದ್ರೆ ಎಲ್ಲರೂ. ಅವಾಗ ಜಡ್ಜ್ ಏನು ಮಾಡ್ತಾನೆ, ಎಸ್ಪೆಷಲಿ ಅವರು ಅಡ್ವೊಕೇಟ್ ರೂಮಿಗೆ ಬರಂಗಿಲ್ಲ ಅವರು. ಆದರೂ ಜಡ್ಜೇ ಕುತೂಹಲದಿಂದ ಅಂಬೇಡ್ಕರ್ ಅವರು ವಿಶ್ರಾಂತಿ ಕೊಠಡಿಗೆ ಬರ್ತಾರೆ. ಬಂದು ಕೇಳ್ತಾರೆ, ಅಂಬೇಡ್ಕರ್ ಸಾಹೇಬ್ರೆ, ಯಾಕೋ ಒಂದು ಚೀಟಿ ತೆಗೆದ್ರಿ, ನೀವೆಲ್ಲ ವಾದ ಮಾಡ್ಬೇಕಾದಂಥ ಸಂದರ್ಭದೊಳಗಡೆ ಅದನ್ನೆಲ್ಲ ನೋಡಿದ್ರಿ, ಆ ಒಂದು ಚೀಟಿ ನೋಡಿದಾಗ ಯಾಕೋ ಕಣ್ಣೀರು ತಂದ್ರಿ, ಸ್ವಲ್ಪ ಹತ್ರಿ, ಮತ್ತೆ ನೀವೆಲ್ಲ ವಾದ ಶುರು ಮಾಡಿದ್ರಿ, ನಲವತ್ತಾರು ಜನ ಸೈನಿಕರನ್ನ ಉಳಿಸಲೇಬೇಕಂತೇಳಿ ನೀವೆಲ್ಲ ವಾದ ಮಾಡ್ತಾ ಇದ್ರಿ, ಇದನ್ನ ನೋಡಿ ನನಗೆ ಬಹಳ ಒಂಥರ ಆಶ್ಚರ್ಯ ಆಯಿತು, ಯಾಕತ್ರಿ ಅಂತ ಕೇಳ್ತಾರೆ. ಏನಿಲ್ಲ ಜಡ್ಜ್ ಸಾಹೇಬ್ರೆ, ಇವತ್ತು ನನ್ನ ಒಂದು ಅನೇಕ ಪ್ರಾಣಕ್ಕೆ ಪ್ರಾಣವಾಗಿ ಪ್ರೀತಿಸುವಂತಹ ನನ್ನ ಹೆಂಡತಿ ರಮಾಬಾಯಿ ಇವತ್ತು ಸತ್ತೋಗಿದ್ದಾಳೆ, ಅವಳು ಅನೇಕ ಮರಣ ಹೊಂದಿದ್ದಾಳೆ. ಸೊ ಹಾಗಾಗಿ ಒಂದು ನನ್ನ ಹೆಂಡತಿ ಇವತ್ತು ನಾನು ಈ ಮಟ್ಟಕ್ಕೆ, ದೊಡ್ಡ ಮಟ್ಟಕ್ಕೆ ಇವತ್ತೆಲ್ಲ ಸಾಧನೆ ಮಾಡಿದ್ದೀನಿ ಅಂದ್ರೆ ಅದಕ್ಕೆ ಕರ್ತೃ, ಕರ್ಮ ಮತ್ತು ಕ್ರಿಯೆ ಅದು ರಮಾಬಾಯಿ ಅಂತಕ್ಕಂಥ ಮಾತನ್ನು ಅಂಬೇಡ್ಕರ್ ಅವರು ಹೇಳ್ತಾರೆ. ಅವಾಗ ಜಡ್ಜ್ ಹೇಳ್ತಾನೆ, ನಿನಗೇನಾದ್ರೂ ತಲೆ ಕೆಟ್ಟಿದೆಯೇನ್ರಿ ಅಂತ ಕೇಳ್ತಾರೆ. ಫಸ್ಟ್ ಮೊದಲು ಇಲ್ಲಿಂದ ಹೋಗಿ, ಮೊದಲು ನೀನು ಹೋಗಿ ಆ ಯಮ್ಮನ ವಿಧಿ ವಿಧಾನ ಮಾಡಿ ಆ ಆತ್ಮಕ್ಕೆ ಶಾಂತಿ ಕೋರ್ಬೇಕು, ನೀವಿನ್ ಹೋಗ್ಬಿಡ್ರಿ ಅಂತ ಹೇಳ್ತಾರೆ. ಅವಾಗ ಅಂಬೇಡ್ಕರ್ ಕೊಟ್ಟಂತ ಉತ್ತರ ಹೇಗಿತ್ತಂತಂದ್ರೆ, ನನ್ನ ಶ್ರೀಮತಿ ಆಗಲೇ ಹಸುನಿಗಿದ್ದಾರೆ, ಅವ್ರೇನು ಅವಲಿ ಜನ್ಮ ಅವ್ರಾಗಲೇ ಮರಣ ಹೊಂದ್ಬಿಟ್ಟಿದ್ದಾರೆ, ಅದನ್ನ ಮತ್ತೆ ಹುಟ್ಟು ಉಚಿತ ಸಾವು ಖಚಿತ, ಅದನ್ನು ಮತ್ತೆ ನಾನು ಮರುಕಳಿಸಿ ತಂದು ಕೊಡೋಕ್ಕಾಗಲ್ಲ, ಅವ್ರು ಹೋಗೋರು ಹೋಗಿಬಿಟ್ಟಿದ್ದಾರೆ, ಅಲ್ಲಿದ್ದರು ಅಂತ್ಯ ಸಂಸ್ಕಾರ ಮಾಡ್ತಾರೆ. ಆದರೆ ಇಲ್ಲಿ ನಮ್ಮ ಒಂದು ಭಾರತ ದೇಶಕ್ಕೆ ಹೋರಾಡಿದಂಥ ನಲವತ್ತಾರು ಜನ ಸೈನಿಕರು ಅವರ ಹೆಂಡತಿ ಮಕ್ಕಳು ಅವರ ಜೀವಕ್ಕೋಸ್ಕರ ಕಾಯ್ಕೊಂಡು ಕೂತ್ಕೊಂಡಿದ್ದಾರೆ. ಆ ಒಂದು ನಲವತ್ತಾರು ಜನ ಸೈನಿಕರು ಇನ್ನೂ ಬದುಕಿದ್ದಾರೆ. ಆ ವ್ಯಕ್ತಿಗಳ ಅನುವ ಅನೇ ನಲವತ್ತಾರು ಜನ ಸೈನಿಕರ ಜೀವನ ಉಳಿಸೋದಕ್ಕೋಸ್ಕರ ನಾನು ಮತ್ತೆ ನಾನು ವಾದ ಮಾಡ್ತಾ ನಾನು ಊರಿಗೆ ಹೋಗಲ್ಲ ಅಂತಕ್ಕಂಥ ಮಾತನ್ನ ಜಡ್ಜ್ ಸಾಹೇಬ್ರಿಗೆ ಹೇಳ್ತಾರೆ. ಅವಾಗೆ ಅವ ಜಡ್ಜ್ ಆಲೋಚನೆ ಮಾಡ್ತಾನೆ, ಇವ ಏನು ಊರಿಗೆ ಹೋಗಂಗೆ ಏನು ಕಾಣ್ತಿಲ್ಲ, ಒಂದು ಫೈನಲ್ ಡಿಸಿಷನ್ ಆದೇಶನ ಹೊರಡಿಸ್ಬಿಡೋಣ ಅಂತಂದೇಳಿ ಆತ ಏನು ಹೇಳಲ್ಲ. ಇವನು ಮೊದಲೇ ಬಂಡದ ಅಂತ ಗೊತ್ತಾದ ಅಲ್ಲೇ ಹಠವಾದಿಗಳು ಅಷ್ಟೇ, ಬಹಳ ಜನ ವಿದ್ವತ್ತುಳ್ಳವರು ಬಹಳ ಹಠ ಇರ್ತಾವ್ರಿಗೆ, ಬಿಡಲ್ಲ ಇವನು, ಅವ್ನು ಉಳಿಸೋ ಅವ್ನು ಉಳಿಸ್ಲೇಬೇಕಿತ್ತ. ಅವಾಗ ಏನು ಮಾಡ್ತಾನೆ, ಜಡ್ಜ್ ಸಾಹೇಬ್ರು ಹೋಗ್ತಾರೆ ಅಲ್ಲಿ, ಏನು ಮಧ್ಯಾಹ್ನ ಅಥವಾ ಅವ್ರ ಫೈನಲ್ ಡಿಸಿಷನ್ ಹೇಳ್ತಾನೆ ಏನು ಕೋರ್ಟ್ನಲ್ಲಿ ನಲವತ್ತಾರು ಜನ ಸೈನಿಕರನ್ನು ಅನೇಕ ವಾದ ವಿವಾದಗಳನ್ನು ಅಥವಾ ಮಂಡಿಸಿದ ನಂತರ ಇದನ್ನೆಲ್ಲ ಪರಾಮರ್ಶಿಸಿ ವಿಮರ್ಶಿಸಿ ಅವರು ಸ್ವತಂತ್ರಕ್ಕಾಗಿ ಹೋರಾಡಿದ್ದಾರೆ, ಅವರು ಬೇರೆ ಯಾವುದಕ್ಕೂ ಅಲ್ಲ ಅಂತಕ್ಕಂಥ ಮಾತನ್ನು ಇಟ್ಕೊಂಡು ಅನೇಕ ನಲವತ್ತಾರು ಜನ ಸೈನಿಕರನ್ನು ಬಿಡುಗಡೆಗೊಳಿಸಲಾಗಿದೆ ಅಂತಕ್ಕಂಥ ಮಾತನ್ನು ಜಡ್ಜ್ ಅಲ್ಲಿ ಫೈನಲ್ ಡಿಸಿಷನ್ ಹೊರಡಿಸ್ತಾನೆ. ನಿಜವಾದ ಒಂದು ಅನೇಕ ದೇಶಾಭಿಮಾನ ಅಂದ್ರೆ ನಾವು ಅಂಬೇಡ್ಕರ್ ನೋಡಿ ಕಲಿಬೇಕು. ನಾವು ನಮ್ಮರ ಯಾರಣ್ಣ ಸುದ್ದಿ ಬಂದ್ರೆ ಸಾಕಿಲ್ಲ, ನಿಮ್ಮ ಹೋಗಿ ಹೇಳಂದ್ರೆ ಫಸ್ಟ್ ಮೊದ್ಲು ಇಲ್ಲಿನ ಬಿಟ್ಟಿರ್ತಾರೆ ದಾರಿ. ಎಷ್ಟೋ ಸಲ ನಿಮ್ಮ ಒಂದರನ್ನ ಕೊಲ್ಲಿ ಬಿಟ್ಟಿರ್ತೀವಿ ನೀವು ಸುಮ್ ಸುಮ್ಮನೆ, ಇಲ್ಲ ಸರ್ ನಮ್ಮ ಅವ್ವ ಸತ್ತ ಇಲ್ಲ ಸರ್ ಅಂತ ಸುಳ್ಳು ಸುಳ್ಳು ಹೇಳ್ಬಿಡ್ತೀವಿ ನೀವು, ಬದುಕ್ತೀರಿ ಕೊಲ್ಲಿರ್ತೀರಿ ನೀವು, ಹೌದಾ? ಇರ್ಲಿ ಇರ್ಲಿ. ಹಾಗಾಗಿ ಅಂಬೇಡ್ಕರ್ ಅವ್ರು ನೋಡಿ ನಾವು ಬಹಳ ಕಲಿಯುವಂತಿದ್ದಿದೆ. ಸೊ ಅದಕ್ಕೋಸ್ಕರವಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ ಅಂಬೇಡ್ಕರ್ ಅವರ ಸಾಧನೆಗಳು ಆಲೋಚನೆ ಮಾಡ್ಬೇಕಾದ್ರೆ ಇವತ್ತು ನಮಗೆ ಅನೇಕ ಓಟಿನ ಹಕ್ಕು ಮತ್ತು ಅನೇಕ ನೋಟಿನ ಹಕ್ಕು ಮತ್ತು ಬೂಟಿನ ಹಕ್ಕು ಮತ್ತು ಸೂಟಿನ ಹಕ್ಕು ಮತ್ತು ಅನೇಕ ಯಾಟಿನ ಹಕ್ಕನ್ನು ಕೊಟ್ಟಂತ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ನಾನು ಇಲ್ಲಿ ಕೋಟಕ್ಕೆ ಅಂತ ಭರ್ಜರಿಯಾಗಿ ನಿಂತ್ಕೊಂಡಿದ್ದೇನೆ, ಅದಕ್ಕೆ ಕಾರಣ ನಮ್ಮ ದೇಶದ ಅಸ್ಮಿತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಏನು ಭೀಮ ಗರ್ಜನೆ ಇದೆಯಲ್ಲ, ಅದಕ್ಕೋಸ್ಕರ ನಾನಿಲ್ಲಿ ಬಹಳ ಅನೇಕ ಬಹಳ ಅಂದ್ರೆ ಧೈರ್ಯವಾಗಿ ಹೇಳ್ತಾ ಇದ್ದೀನಿ, ಹೌದಾ? ಸೊ ಹಾಗಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ ಯಾಕೆ ಅಂಬೇಡ್ಕರ್ ಅವ್ರ ಸಾಧನೆಗಳು ಏನು, ಅಂಬೇಡ್ಕರ್ ಅವ್ರು ಏನು ಸಾಧನೆ ಮಾಡಿದ್ರು ಅರ್ಥ ಮಾಡಿ. ನೀವು ಸುಮ್ಮನೆ ಹೇಳಿದ್ರೆ ಬಹಳಷ್ಟು ಜನಕ್ಕೆ ಏನಾಗಿದೆ ಗೊತ್ತಾ, ಅಂಬೇಡ್ಕರ್ ಅವರು ಸಂವಿಧಾನ ಬರೆದ್ರು, ಅದ್ರಾಗ ಏನಾಯ್ತು ಅಂತ ನಿಮಗೆ ಗೊತ್ತಿಲ್ಲ. ಹೇಳ್ತಾರೆ ಸುಮ್ಮನೆ ರಾಜ್ಯ ಅನೇ ರಾಜ್ಯ ನಿಷೇಧ ತತ್ವಗಳಿದಾವೆ, ಅಲ್ಲಿ ಮೂಲಭೂತ ಹಕ್ಕುಗಳಿದಾವೆ, ಇನ್ನೇನೇನೋ ಇದಾವೆ, ಅಲ್ಲಿ ಏನು ಓದಬೇಕು ಏನು ತಲೆ ಕೆಡಿಸ್ಬೇಕು ಅಂತ ಅನ್ಕೊಂಡಿರುತ್ತೆ. ಅದು ಪೊಲಿಟಿಕಲ್ ಸೈನ್ಸ್. ಇದು ನಿಜವಾದ ಸಾಧನೆ ಏನಪ್ಪ ಅಂದ್ರೆ ನಾನು ಹೇಳ್ತಾ ಇದ್ದೀನಿ ಕೇಳಿರ್ಬೇಕಾದ್ರೆ ಸುಮ್ಮನೆ ನೀವು ಎಷ್ಟು ಸಾಧನೆ ಮಾಡಿ ನಮ್ಮ ಮನುಷ್ಯ ಅಂತ, ಹೌದಾ? ಇವತ್ತು ನಾವೆಲ್ಲ ಅನೇಕ ಓಟಿನ ಹಕ್ಕು ಸುಮ್ಮನೆ ಬಂತ, ಇವತ್ತೆಲ್ಲ ಓಟ್ ಹಾಕಕ್ಕೆ ಹೋಗ್ತೀವಿ ನಾವು. ಓಟ್ ಹಾಕಕ್ಕೆ ಹೋದಾಗ ಮೊದಲು ಹಿಂದಿನ ಕಾಲದಲ್ಲಿ ಹೆಣ್ಮಕ್ಳಿಗೆ ಓಟ್ ಹಾಕೋ ಹಕ್ಕು ಇದ್ದಿಲ್ಲ. ಹೆಂಗಿತ್ತು ಗೊತ್ತಾ ಅವಾಗಿನ ಕಾನೂನು? ಯಾರಿಗೆ ಐನೂರು ಎಕರೆ ಇರುತ್ತೋ ಅವರಿಗೆ ಓಟಿನ ಪವರ್ ಇತ್ತು. ಆಮೇಲೆ ಪಾಳ್ಯಗಾರರು ಯಾರು ಇರ್ತಾರೆ ಅವರಿಗೆ ಓಟಿನ ಪವರ್ ಇತ್ತು. ಆಮೇಲೆ ಜಮೀನ್ದಾರರು ಯಾರು ಇರ್ತಾರೆ ಅವರಿಗೆ ಓಟಿನ ಪವರ್ ಇತ್ತು. ಇಂಗ್ಲೀಷ್ ಯಾರು ಮಾತಾಡ್ತಾರೋ ಚೆನ್ನಾಗಿ ಅವರಿಗೆ ಓಟಿನ ಪವರ್ ಇತ್ತು. ನಮ್ಮಂತ ನಿಮ್ಮಂತರಿಗೆ ಯಾರಿಗೆ ಓಟಿನ ಪವರ್ ಇರಲಿಲ್ಲ. ಇದು ದುಂಡು ಮೇಜಿನ ಸಭೆಯಲ್ಲಿ ಅಂಬೇಡ್ಕರ್ ಅವರು ಭರ್ಜರಿಯಾದ ರೀತಿಯಲ್ಲಿ ಹೋರಾಟ ಮಾಡ್ತಾರೆ. ಸೊ ಅವಾಗ ಏನ್ ಮಾಡ್ತಾರೆ ಗೊತ್ತಾ? ಅಲ್ಲಿ ಅನೇಕ ಮ್ಯಾಕ್ ಡೊನಾಲ್ಡ್ ಎನ್ನುವಂತ ಒಬ್ಬ ಅಧಿಕಾರಿ, ರಾಯಭಾರಿ, ವಿದೇಶಿ, ಆ ವ್ಯಕ್ತಿ ಏನ್ ಹೇಳ್ತಾರೆ, ಗಾಂಧೀಜಿ ಅವ್ರು ಹೇಳ್ತಾರೆ, ನಮ್ಮ ಜನಕ್ಕೆ ಓಟಿನ ಪವರ್ ಏನು ಅವಶ್ಯಕತೆ ಇಲ್ಲ, ಅವ್ರು ಅನಕ್ಷರಸ್ಥರಿದ್ದಾರೆ, ಹಾಗೆ ಹೀಗೆ ಅಂತ ಅವರೆಲ್ಲ ವಾದ ಮಾಡ್ತಾರೆ. ಅಂಬೇಡ್ಕರ್ ಹೇಳ್ತಾರೆ, ಓಟ್ ಹಾಕೋದಕ್ಕೆ ಹದಿನೆಂಟು ವರ್ಷ ಇದ್ರೆ ಸಾಕು, ಅವ್ರು ಎಜುಕೇಟೆಡ್ ಆಗಿರ್ಬೇಕಂತ ಏನಿಲ್ಲ, ಓಟ್ ಹಾಕೋದು ಗೊತ್ತಿದ್ರೆ ಸಾಕು ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಅವಾಗ ಹೇಳಿದಾಗ ಸಾಕಷ್ಟು ರೀತಿಯಲ್ಲಿ ಹೋರಾಟ ಚರ್ಚೆಗಳು ನಡೀತವೆ. ಅವಾಗ ಲಾಸ್ಟಿಗೆ ಅಂತಿಮವಾಗಿ ಫೈನಲ್ ಅಂಬೇಡ್ಕರ್ ಅವರು ಮಾಡ್ತಕ್ಕಂಥ ಒಂದು ಸ್ಪೀಚ್ ಕೇಳಿ ಅಲ್ಲಿ ಅನೇಕ ಮ್ಯಾಕ್ ಡೊನಾಲ್ಡ್ ಏನ್ ಮಾಡ್ತಾನೆ, ಇಲ್ಲ ಅಂಬೇಡ್ಕರ್ ಸಾಹೇಬರು ಬಹಳ ವಿಸ್ತೃತವಾದಂಥ ಚರ್ಚೆಯನ್ನಿಟ್ಟು ಒಳ್ಳೆ ರೀತಿಯ ದಾಖಲೆಗಳನ್ನಿಟ್ಟು ಅವ್ರು ಅನೇಕ ರೀತಿಯಲ್ಲಿ ಅವರು ಚರ್ಚೆ ಮಾಡಿದ್ದಾರೆ. ನಿಜವಾದಂತಹ ಒಂದು ಅನೇಕ ಓಟಿನ ಪವರ್ ಅವರಿಗೆ ಕೊಡ್ಲೇಬೇಕಂತಕ್ಕಂಥ ಮಾತನ್ನು, ಪ್ರತ್ಯೇಕವಾದ ಮತದಾನ ಕೊಡ್ಲೇಬೇಕು ಅಂತಕ್ಕಂಥದ್ದೇನು ಅನೇಕ ಅಲ್ಲೆಲ್ಲ ಮ್ಯಾಕ್ ಡೊನಾಲ್ಡ್ ಅವ್ರು ಏನ್ ಮಾಡ್ತಾರೆ, ಅವತ್ತು ನಮಗೆ ಓಟಿನ ಪವರ್ ಕೊಡ್ತಾರೆ. ಇವತ್ತು ನಾವೆಲ್ಲ ಓಟ್ ಹಾಕಕ್ ಹೋದಾಗ ಕೈಗೆ ನೀಲಿಂಗ್ ಕಸ್ತಾರೆ, ಸ್ವಲ್ಪ ಗಮನಿಸ್ರಿ. ಓಟ್ ಹಾಕಕ್ ಹೋದಾಗ ನಮಗೆ ಕೈಗೆ ಅಲ್ಲಿ ನೀಲಿಂಗ್ ಕಸ್ತಾರೆ, ಏನೋ ಅನೇಕ ನೀಲಿ ಸಮಾನತೆಯ ಸಂಕೇತ, ಹೌದಾ? ಓಟ್ ಹಾಕಕ್ ಹೋದಾಗ ರೆಡ್ ಯಾಕೆ ಹಚ್ಚಕಲ್ಲ, ಬಿಳಿದೇ ಯಾಕೆ ಹಚ್ಚಕಲ್ಲ ಅಂತ ನಿಮ್ಗೆ ಚರ್ಚೆ ಬಂದಿರುತ್ತೆ. ಪಾಪ ನಿಮ್ಗೆ ಓಟ ಇಲ್ಲ ಬಿಡ್ರಿ, ನೀವ್ ಯಾಕೆ ನಗ್ತೀರಿ, ನಗ್ತಿದ್ರೆ ನಾವು ಹಾಕ್ತಾ ಇಲ್ಲ, ಇನ್ನು ಮುಂದೆ ಬರುತ್ತೆ, ಹೌದಾ? ಅವ್ರು ನೀಲಿಂಗ್ ಹಚ್ಚಿ ಕಳಿಸ್ತಾರೆ ಕೈಗೆ. ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಏನು ಅನೇಕ ನೀಲಿ ಸಮಾನತೆಯ ಸಂಕೇತವಾಗಿ ಅಂಬೇಡ್ಕರ್ ಅವರ ಒಂದು ಗುರುತಿಗೋಸ್ಕರ ನಮಗೆ ಅನೇಕ ನೀಲಿಂಕನ್ನು ಹಚ್ಚಿ ಕಳಿಸ್ತಾರೆ. ಇನ್ನೊಂದು ತಿಳ್ಕೊಳ್ರಿ, ಏನ್ ಮಾಡ್ತಾರೆ, ಹಿಂದಿನ ಕಾಲದಲ್ಲಿ ಅಭ್ಯರ್ಥಿಗಳು ಅನೇಕ ರಾಜರ ಒಂದು ಅನೇಕ ತಾಯಿಯ ಒಂದು ಗರ್ಭದಲ್ಲಿ ಹುಡ್ತಾ ಇದ್ರು. ಬಟ್ ಈಗಿನ ಕಾಲದಲ್ಲಿ ಅಭ್ಯರ್ಥಿಗಳು ಎಲ್ಲಿ ಹುಡ್ತಾ ಇದಾರೆ? ಏನು ಮತಪೆಟ್ಟಿಗೆಯಲ್ಲಿ ಹುಡ್ತಾ ಇದಾರೆ. ಅದಕ್ಕೆ ಶಕ್ತಿ ಕೊಟ್ಟರು ಯಾರು? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವಾಗ ಮಾಡಿದ್ದೇ ಶಾಸನ, ವಿಶೇಷ ಶಾಸನ ಹೇಳ್ದು ಏನು ನಾವು ಅನೇಕ ಹೊಡಿಸಿದ್ದೇ ಶಾಸನ ಅಂತ ಇತ್ತಾಗ. ಇವಾಗ ಇಲ್ಲ, ನಮಗೆ ಸಂವಿಧಾನ ಇದೆ, ಅದರ ಮೂಲಕ ನಾವೆಲ್ಲ ನಾವು ಹೋಗ್ತಾ ಇದೀವಿ ಅಂತ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಹಾಗಾಗಿ ನಾವು ಇವತ್ತು ಮತದಾನದ ಹಕ್ಕನ್ನು ಕೊಟ್ಟಿದ್ದು ನೀವೆಲ್ಲ ರಾಜರಂತೆ ಬದುಕರಪ್ಪ ಅಂತ ಕೊಟ್ಟರು. ನಾವೇನ್ ಮಾಡ್ತಾ ಇದೀವಿ ಮತದಾನನ? ನೂರು, ಇನ್ನೂರು, ಐನೂರು, ಸಾವಿರ, ಒಂದು ಕೋಳಿ ಕೊಟ್ರೆ, ಒಂದ್ ಸ್ವಲ್ಪ ಚಿತ್ರಾನ್ನ ಕೊಟ್ರೆ, ಒಗ್ಗರಣೆ ಕೊಟ್ರೆ ಜೈ. ಇದು ವಾಸ್ತವ ಸತ್ಯ. ಅದಕ್ಕೆ ಅಂಬೇಡ್ಕರ್ ಅವ್ರು ಹೇಳ್ತಾರೆ, ಒಂದು ಬ್ರಾಹ್ಮಣರಿಗೆ ದಾನ, ಅನೇಕ ದೇವಸ್ಥಾನಗಳಿಗೆ ಅನುದಾನ, ಈ ಭ್ರಷ್ಟ ರಾಜಕಾರಣಿಗಳಿಗೆ ಮತದಾನವನ್ನು ಮಾಡೋದು ನಾವೆಂದು ಬಿಡುತ್ತೇವೆಯೋ ಅಂದು ನಮ್ಮ ದೇಶದ ಅಭಿವೃದ್ಧಿ ಬಾಗಿಲು ತೆರೆಯುತ್ತದೆ ಅಂತಕ್ಕಂಥ ಮಾತ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವತ್ತಿಗೆ ಹೇಳ್ತಾರೆ. ನಿಮಗೆ ಹಿಂಗೆ ಬ್ಯಾಟ್ರಿ ಚಾರ್ಜ್ ಮಾಡಿದ್ರೆ ಮಾತ್ರ ಚಪ್ಪಳಿ ಹೊಡಿತೀರಿ, ಇಲ್ಲ ಅಂದ್ರಿಲ್ಲ.
ಹೌದಾ? ಸೊ ಹಾಗಾಗಿ ನಮಗೆ ವೋಟಿಂಗ್ ಪವರ್ ಎಲ್ಲಿಂದ ಬಂತೀಗ? ನೀವೇ ಹೇಳ್ಬೇಕೀಗ, ಈಗ ನೀವೇ ಹೇಳ್ಬೇಕು. ಆಮೇಲೆ ಎರಡನೇದಾಗಿ ಆಸ್ತಿ ಹಕ್ಕು ಹೆಣ್ಮಕ್ಳಿಗೆ ಇದ್ದಿಲ್ಲ, ಈಗಲೂ ಕೆಲವರಿಗೆಲ್ಲ ಕೊಡಲ್ಲ. ಯಾಕೆ ಗೊತ್ತಾ? ಅಲ್ಲವಾ, ನೀನು ನಮ್ಮ ಸಣ್ಣಾಕಿದ್ದಾಗ್ಲಿದ್ದ ಇಲ್ಲೇ ತಕೊಂಡು ಓದಿಸಿ ಮದುವೆ ಮಾಡಿಸಿ ಕಷ್ಟ ಬಿದ್ದು ಸಾಲ ತಂದು ನಾವು ಕುಂತೀವಿ, ಇರೋದು ಸ್ವಲ್ಪ ಐತೆ ಭೂಮಿ, ಆದ್ರೆ ನಾವು ಇರೋದು ಬರೋ ಹಂಚ್ಕೊಂತು ಹೋಗ್ಬಿಡು ಗಂಡನ ಮನೆಗೆ ಹೆಂಗೆ ಹೋಗ್ತಿ ಅಂತ ಹೇಳಿ ನಿಮ್ಗೆ ಒಂದು ಎರಡು ಬಂಗಾರ ಗಿಂಗಾರ ಹಾಕಿ ನೈಸ್ ಮಾಡಿ ಒಂದು ನಾಲ್ಕು ಮುತ್ತ ಹಾಕಿ ಹಾಕಿ ನೈಸ್ ಮಾಡಿ ಕಳಿಸ್ಬಿಡ್ತಾರೆ ನಿಮ್ಗೆ. ಹತ್ತೊಂಬತ್ತು ನೂರ ಮೂವತ್ತೇಳರಲ್ಲಿ ಅನೇಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೆಣ್ಣು ಮಕ್ಕಳ ವಿಚಾರವನ್ನು ಇಟ್ಕೊಂಡು ಅವರಿಗೂ ಕೂಡ ತಂದೆಯ ಒಂದು ಇದರೊಳಗಡೆ ಆಸ್ತಿ ಇದೆ, ಅವರು ಕೂಡ ಮನಸ್ಸು ಮಾಡಿದ್ರೆ ಇಲ್ಲಿ ತಂದೆ ಮನೆಯಲ್ಲಿ ತಗೋಬೇಕು, ಅಲ್ಲಿ ಗಂಡನ ಮನೆಯಲ್ಲಿ ತೆಗೆದುಕೊಳ್ಳುವಂತ ಅಧಿಕಾರ ಇದೆ ಅಂತಕ್ಕಂಥದ್ದು ಹೆಣ್ಣನ್ನು ಇಟ್ಕೊಂಡು ಹೆಣ್ಮಕ್ಳಿಗೆ ಒಳ್ಳೆ ರೀತಿಯ ಹಕ್ಕುಗಳನ್ನು ಕೊಡ್ಬೇಕಂತ ಹೇಳಿ ಅಂಬೇಡ್ಕರ್ ಚಿಂತನೆ ಮೂಲಕ ಅನೇಕ ಹೆಣ್ಣು ಮಕ್ಕಳಿಗೂ ಕೂಡ ಆಸ್ತಿ ಹಕ್ಕನ್ನು ಕೊಟ್ಟಂತ ಅನೇಕ ಮಹಾನ್ ವ್ಯಕ್ತಿ ಯಾರಪ್ಪ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ನೀವು ನೆನೆಸ್ಬೇಕಾಗಿದೆ ಆ ವ್ಯಕ್ತಿನ. ಇವತ್ತು ಸರ್ವರಿಗೆ ಸಮಬಾಳು ಸರ್ವರಿಗೆ ಸಮಪಾಲು ಎನ್ನುವಂತ ಕುವೆಂಪು ತತ್ವವನ್ನು ಆಧರಿಸಿ ಹೆಣ್ಣು ಮಕ್ಕಳಿಗೆ ಆಸ್ತಿಯಲ್ಲಿ ಸಮಾನ ಪಾಲು ಇರಬೇಕು ಅಂತ ಹೇಳಿದ್ರು ಅವರು. ಅದ್ರ ಜೊತೆಗೆ ಅಣ್ಣ ತಮ್ಮಂದಿರ ಸಮಪಾಲು ಇದೆ ಅಂತ ಕೂಡ ಹೇಳಿದ್ರು. ಅದ್ರ ಜೊತೆಗೆ ಒಂದು ವೇಳೆ ಅವ್ರು ಏನಾದರೂ ಅಲ್ಲಿ ಕೊಡದೆ ಹೋದರೆ ನಿಮ್ಗೆ ಎದೆಯಿಲ್ಲ ಮುಂದೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್, ಆಮೇಲೆ ಕೋರ್ಟು ಅಷ್ಟೇ ಇಸ್ಕೊಂಬದು ಮುಲಾಯಿಸಲ್ಲ. ಬೆಸ್ಟ್ ನೀಟಾಗಿ ಕೇಳ್ತು, ಕೊಟ್ಟರೆ ಓಕೆ, ಮತ್ತೆ ಕೊಡಲಿಲ್ಲ ಅಂದ್ರೆ ಅಷ್ಟೇ, ನಾ ಮಾಟೇ ಶಾಸನ ಅಷ್ಟೇ, the rebel time ಅಷ್ಟೇ. ಸೊ ಹೀಗಾಗಿ ನೆಕ್ಸ್ಟ್ ಇನ್ನೊಂದು ತಿಳ್ಕೊಳ್ರಿ. ಅವಾಗ ಪ್ರತಿದಿನ ಇಪ್ಪತ್ನಾಲ್ಕು ತಾಸು ಅವಾಗ ನಾವು ಕೆಲಸ ಮಾಡ್ಬೇಕಾಗಿತ್ತು ಮೊದಲು, ಏನು ಜೀತದಾಳುಗಳಂತೆ. ಈ ಒಂದು ಹದಿನೈದು ಇಪ್ಪತ್ತು ಇಪ್ಪತ್ತು ವರ್ಷ ಕೆಳಗೆ ಹೋದ್ರೆ ನಮ್ಮನ್ನ ನಮ್ಮಂಥ ಹುಡುಗರು ಕೆಲವು ಅವಾಗೆಲ್ಲ ಸಂಬಳ ಇಕ್ತಿದ್ರು. ಅವಾಗೆಲ್ಲ ಕೆಲವು ಗೌಡ್ರ ಮನೆಯಲ್ಲಿ, ಸ್ವಾಮಿಯರ ಮನೆಯಲ್ಲಿ, ಕೆಲವು ದಣಿಗಳ ಮನೆಗಳಲ್ಲಿ, ಎಲ್ಲಿ ಸವರ್ಣೀಯರ ಮನೆಯಲ್ಲಿ ಯಾಕೆ ಇಡ್ತಾ ಇದ್ರು ಅಂದ್ರೆ ಪಾಪ ಅವ್ರಿಗೆ ಓದ್ಸಕ್ಕೆ ಸಿಕ್ಕಿದ್ದಿಲ್ಲ, ಅವರೆಲ್ಲ ಬಡತನ. ಹಂಗಾದಾಗ ಏನು ಮಾಡಿದ್ರು ಮಕ್ಕಳು, ಏನೋ ಟೀಚರ್ಸ್ ಕೇಳಿದ್ರೆ, ಸರ್ ನಾವು ಬಡವರು ಇದ್ದೀವಿ ಸರ್, ನಾವೇನು ಮಾಡೋಣ, ನಮಗೆ ಊಟ ಏನು ತಂದು ಏನೋ ನೀನು ಹಾಕ್ತೀಯಾ, ಬಟ್ಟೆ ಅವು ಇವೆಲ್ಲ ನೀನು ಕೊಡಿಸ್ತೀಯಾ? ಅಲ್ಲಿ ಈಗಲೂ ಕೇಳಿದ್ರೆ ಕೆಲವು ಮಕ್ಕಳನ್ನ ಶಾಲೆ ಬಿಟ್ಟು ಮಕ್ಕಳು ಕರ್ಕೊಂಬರಕ್ಕೆ ಹೋದಾಗ ಹೆಡ್ ಮಾಸ್ಟರ್ಗಳಿಗೆ ಅನುಭವ ಆಗಿರುತ್ತೆ, ಹೌದಿಲ್ಲ, ನೀನು ಕೊಡ್ತೀಯಾ ಅಂತ ಕೇಳ್ತಾರೆ, ಹೌದಾ? ಮತ್ತೆ ನಮಗೆ ಊಟಕ್ಕೆ ಗತಿಲ್ಲ, ನಮ್ಮ ಹೆಂಡತಿ ಮಕ್ಕಳೆಲ್ಲ ಸಾಕ್ಬೇಕು, ರಾತ್ರಿ ನಮಗೆ ಒಂದು ಸ್ವಲ್ಪ ಬೇಕು, ಮತ್ತೆ ಅವ್ನು ದುಡ್ಲಿಲ್ಲ ಅಂದ್ರೆ ಯಾವುದೇ ಇಲ್ಲ ಅಂತ ಹೇಳಿ ಮೊದಲು ಇಪ್ಪತ್ನಾಲ್ಕು ತಾಸು ಬೇಕಾಗಿತ್ತು, ಅದನ್ನ ಹದಿನಾರು ತಾಸು ಇಳಿಸ್ತಾ. ಇವಾಗ ಅನೇಕ ಇಪ್ಪತ್ನಾಲ್ಕು ತಾಸು ಹದಿನಾರು ತಾಸು ಇದ್ದಂಥದ್ದನ್ನು ಬರೀ ಆರು ತಾಸು ಎಂಟು ತಾಸು ಇಳಿದಂಥ ಮಹಾನ್ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಎಂಟು ತಾಸು ನೋಡಿ, ನಾವು ಎಂಟು ತಾಸು ಇಳಿಸ್ತಾ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆಯಾ? ಎಸ್, ನೆಕ್ಸ್ಟ್ ನಿಮ್ಮ ಮುಂದೆ ತಗೊಳ್ರಿ. ಆಮೇಲೆ ಪಿ ಎಫ್, ಆಮೇಲೆ ಟಿ ಎ ಡಿ ಎ. ಇವತ್ತು ಸರ್ಕಾರಿ ಶಾಲೆಯಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಎಲ್ಲ ಶಿಕ್ಷಕರುಗಳು, ಅದರ ಜೊತೆಗೆ ಇಡೀ ನಮ್ಮ ಕರ್ನಾಟಕದಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಎಲ್ಲ ಕ್ಷೇತ್ರ, ರಾಜಕೀಯ, ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಎಲ್ಲ ರಂಗದಲ್ಲಿ ಮಾಡ್ತಿರ್ತಕ್ಕಂಥ ಎಲ್ಲರಿಗೂ ಕೂಡ ಇವತ್ತು ಪಿ ಎಫ್, ಆಮೇಲೆ ಟಿ ಎ ಡಿ ಎ ಇನ್ಸೂರೆನ್ಸ್ಗಳನ್ನು ಕೊಡಿಸಿದಂಥ ವ್ಯಕ್ತಿ ಯಾರಪ್ಪ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಪ್ರತಿ ಎದ್ದು ಬೆಳಿಗ್ಗೆ ನಾವು ಹೂವ ನಾವು ದೇವರಿಗೆಲ್ಲ ಇಡೋದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಅವರೆಲ್ಲ ಪಾದ ಸ್ಪರ್ಶಕ್ಕೆ ಇಡಬೇಕಾಗಿ ನನ್ನ ವಿನಂತಿ. ಇದು ಯಾವ ದೇವರು ಮಾಡಲಿಲ್ಲ, ನಮ್ಮ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ ಎಷ್ಟೋ ಜನ ಸತ್ರು, ಯಾವ ದೇವರು ನಮ್ಗೆ ಬರಲಿಲ್ಲ, ಯಾವ ದೇವರು ನಮ್ಮ ಮುಕ್ಕೋಟಿ ಮೂರು ಕೋಟಿ ದೇವತೆಗಳು ಏನು ಭಾರತ ಸಂವಿಧಾನವನ್ನು ಯಾರು ಬರೆದು ಅಧಿಕೃತವಾಗಿ ಆಚರಣೆ ಮಾಡಿಲ್ಲ. ನಮ್ದೆಲ್ಲ ಖರ್ಚು ಮಾಡಿಸ್ತಾವ ಅಷ್ಟೇ, ಅವು ಏನು ಉಪಯೋಗ ಇಲ್ಲ ಅಷ್ಟೇ. ಅರ್ಥ ಆಯ್ತಾ? ಹಾಗಾಗಿ ನೆಕ್ಸ್ಟ್ ಹೆಣ್ಣು ಮಕ್ಕಳಿಗೆ ಇವತ್ತೆಲ್ಲ ಹೆರಿಗೆ ರಜಾ ಎಷ್ಟಾದ್ರು ಅಂತ ನೀವು ಲೆಕ್ಕ ಹಾಕ್ರೆ ಸುಮ್ಮನೆ ಹೇಳ್ಕೊಂತ ಹೋಗ್ತೀನಿ. ಹೆಣ್ಮಕ್ಳಿಗೆ ಇವತ್ತೆಲ್ಲ ಹೆರಿಗೆ ರಜಾ ಎಲ್ಲಿಂದ ಬಂತು ಸ್ವಾಮಿ? ಭಾಳ ಜನ ಟೀಚರ್ಸು ಹೇಳ್ತಿರ್ತಾರೆ, ಹೆರಿಗೆ ರಜೆ ನೋಡು ಆರು ತಿಂಗಳು ಮನೆಗಿದ್ರು ಕೂಡ ಅವರಿಗೆ ಸಂಬಳ ಸಮೇತ ಇದು ಕೊಡ್ಬೇಕಂತಕ್ಕಂಥ ಮಾತನ್ನು ಅವ್ರು ಹೇಳ್ತಾರೆ ಅಂಬೇಡ್ಕರ್ ಅವರು. ಎಂಥ ಒಂದು ಅವ್ರಿಗೆ ಮಾತೃ ಹೃದಯ, ಎಂಥ ಒಂದು ತಾಯಿ ಹೃದಯ, ನಿಜವಾದ ಸ್ತ್ರೀಯರ ಬೆಳಕು, ನಿಜವಾದ ಸ್ತ್ರೀಯರ ಒಂದು ಅಥವಾ ಏನೆಲ್ಲ ಆಶಾಕಿರಣ ಅಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವ್ರು ಹೇಳ್ತಾರೆ ಅವ್ರು ಹೇಳ್ತಾರೆ ಹೆಡ್ ಆಫೀಸ್ ಹೆಡ್ ಆಫೀಸ್ ಕಡೆಯಿಂದ ಬೈತಾರೆ, ಅಲ್ಲೋ ಅಂಬೇಡ್ಕರ್ ಸಾಹೇಬ್ರೆ, ನೀ ಎಲ್ಲ ಬರೀ ಹೆಣ್ಮಕ್ಳಿಗೆ ಮಾಡ್ಕೊಂತ ಹೋಗ್ಬಿಟ್ರೆ ನಾವು ಸರ್ಕಾರದ ಖಜಾನೆಯಲ್ಲೇ ದುಡ್ಡಿಲ್ಲ, ನೀನು ಹಿಂಗೆ ಮಾಡ್ಕೊಂತ ಕುಂದ್ರೆ ಹೆಂಗಪ್ಪ ನೀನು ಅಂತ ಹೇಳಿದಾಗ ಅವಾಗ ಅವ್ರು ಹೇಳ್ತಾರೆ, ನೋಡಪ್ಪ ಇವತ್ತು ಹೆಣ್ಮಕ್ಳು ಇಲ್ಲ ಅಂದ್ರೆ ನಾವಿವತ್ತು ಯಾರು ಇಲ್ಲಿ ಇರ್ತಿದ್ದಿಲ್ಲ. ಒಂದು ಕಡೆಗೆ ಒಬ್ಬ ಇದು ಬರೀತಾನೆ, ಏನು ಮುಟ್ಟಿನ ಒಲೆಯಲ್ಲಿ ಹುಟ್ಟಿರುವುದು ಜಗವೆಲ್ಲ, ಮುಟ್ಟಬೇಡ ಅನ್ನುವನು ಎಲ್ಲಿಂದ ತಾ ಹುಟ್ಟಿದೆ ಸರ್ವಜ್ಞ ಅಂತ ಕೇಳ್ತಾನೆ. ಹೆಣ್ಮಕ್ಳು ಇಪ್ಪತ್ತೆಂಟು ದಿನಕ್ಕೆ ಒಬ್ಬ ಮುಟ್ಟಾಗಿ ಬಹಳ ಗಟ್ಟಿಯಾಗಿ ನಮ್ಮನ್ನು ಅಡ್ದಾಗ ನಾವು ಇವತ್ತು ಭೂಮಿ ಮೇಲೆ ಇರ್ತೀವಿ. ಹಂಗಾದಾಗ ಹಣವನ್ನು ಆರು ತಿಂಗಳಿಗೆ ಬರುವಂತ ಹಣವನ್ನು ನೀವು ಯಾವ್ದೋ ಬೇರೆ ಆಫೀಸ್ ಕಡೆಯಿಂದ ಬೇಕಾದ್ರೆ ನೀವು ತರಿಸ್ಕೊಳ್ರಿ, ಹೆಣ್ಮಕ್ಳಿಗೆ ಎರೆ ರಜೆ ಕೊಡ್ಲೇಬೇಕಂತ ಹೋರಾಟ ಮಾಡ್ತಾರೆ. ಹೆಣ್ಮಕ್ಳಿಗೆ ಹೆರಿಗೆ ರಜೆ ಅವರೇ ಕೊಡಿಸ್ತಾರೆ. ಇವತ್ತೆಲ್ಲ ಹೆರಿಗೆ ರಜೆ ಹೆಣ್ಮಕ್ಳು ಅನುಭವಿಸ್ತಾರೆ, ಬ್ಯಾರ್ಯಾರನ್ನ ಹೊಗಳ್ತಾರೆ, ಅಂಬೇಡ್ಕರ್ನ ತೆಗಳ್ತಾರೆ. ಇದನ್ನ ಅವ್ರು ಅವರೇ ಅರ್ಥ ಮಾಡ್ಕೋಬೇಕು ಇದನ್ನ. ಹೌದಿಲ್ಲ? ಹೆಣ್ಮಕ್ಳು ಸ್ತ್ರೀ ಶಕ್ತಿ ಸಂಘದಾಗ ನಾವು ಲೋನ್ ಗೀನ್ ಕಟ್ಟಕ್ ಹೋದಾಗ ಆಕಸ್ಮಿಕವಾಗಿ ಸತ್ರೆ ಮೊದಲು ಕಟ್ಟಿದಂತಹ ದುಡ್ಡು ಇವಾಗಿರ್ತಕ್ಕಂಥ ದುಡ್ಡು ಅವೆಲ್ಲ ಮಾಫಿಯಾಗಿ ಉಳಿಕೆ ದುಡ್ಡು ವಾಪಸ್ ಬರುತ್ತೆ. ಆ ಶಕ್ತಿ ಕೊಟ್ಟರೆ ಯಾರು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅರ್ಥ ಮಾಡ್ಕೊಳ್ಬೇಕಾ? ನೆಕ್ಸ್ಟ್ ಅಲ್ಲಿಂದ ಆದಾಗ ಆ ಇಲ್ಲ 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 ಬಿಡ್ತು ಬಿಡ್ತು ಬಿಡ್ತು. ಆ ನೆಕ್ಸ್ಟ್ ಅಂಬೇಡ್ಕರ್ ಕೊಟ್ಟಿರುವಂಥ ಸರ್ಕಾರ ಸವಲತ್ತುಗಳು ಗೊತ್ತಿದೆ ನಿಮಗೆ? ಇವತ್ತು ಹಾಸ್ಟೆಲ್ಗಳ ವ್ಯವಸ್ಥೆ, ಇವತ್ತು ರೇಷನ್ ಕಾರ್ಡ್ ವ್ಯವಸ್ಥೆ, ಹೌದಾ? ವಿದ್ಯಾರ್ಥಿಗಳು ಇವತ್ತೆಲ್ಲ ರೇಷನ್ ಕಾರ್ಡ್ ಇರ್ಬೋದು. ಸೊ ಹೀಗೆ ಹಿಂದುಳಿದಂಥ ಎಲ್ಲ ಲೋನ್ಗಳ ವ್ಯವಸ್ಥೆ ಮಾಡಿಕೊಟ್ರೆ ಅಂಬೇಡ್ಕರ್. ನೀನೊಂದೇನಪ್ಪ ಹೆಣ್ಮಕ್ಳು ಬಹಳ ಗಮನಿಸಬೇಕಾದಂದ್ರೆ ಅನೇಕ ವಿವಾಹ ವಿಚ್ಛೇದನ, ಒಂದು ಡೈವೋರ್ಸ್ ಯಾರಿಗಿತ್ತಿದ? ಗಂಡ ಏನಾದ್ರೂ ಕುಡಿದು ಬಂದು ಗಲಾಟೆ ಮಾಡ್ತಾನಂತಂದ್ರೆ ಹೆಣ್ಮಕ್ಳು ಬೆಸ್ಟ್ ಕೇಳಿಸ್ಯಾಡ್ರಿ, ಬೇಸಿಕ್ ಕೇಳ್ಯಾಡ್ರಿ ಸರ್ ನೀವು ಅಂತ. ನೀವು ಇವತ್ತೆಲ್ಲ ಡೈವೋರ್ಸ್ ಹಕ್ಕನ್ನು ಕೊಟ್ಟಾರ, ಬಹಳಷ್ಟು ಹೆಣ್ಮಕ್ಳಿಗೆ ಗೊತ್ತೇ ಇಲ್ಲ. ಇನ್ನೊಂದು ತಿಳ್ಕೊಳ್ರಿ, ಪಾಪ ಅದು ಪಾಲಿಗೆ ಬಂದು ಪಂಚಾಮೃತ ನಾವೇನ್ ಮಾಡೋಕ್ಕಾಗಲ್ಲ. ಗಂಡ ದಿನಾ ಬಂದು ಕುಡಿದು ಬಂದು ಬೈತಿರ್ತಾನೆ, ಹೆಣ್ಮಕ್ಳಿಗೆ ಹಿಂಸೆ ಕೊಡ್ತಿರ್ತಾನೆ. ಅಲ್ಲಿ ಅಕ್ರಮ ಸಂಘ ಬಂದಿದೆ, ಇಲ್ಲಿ ಹಿಂಗಿದೆ, ಅಲ್ಲೇ ಹಂಗಿದೆ, ಇದ್ದದ್ದು ಬುಟ್ಟಿ ಸುಮ್ಮನೆ. ಯಾಕಂದ್ರೆ ಬಹಳ ಶೋಷಣೆ ಮಾಡ್ತಾರೆ ಹೆಣ್ಮಕ್ಳನ್ನ. ಅಂತ ಸಂದರ್ಭದಲ್ಲಿ ಹೆಣ್ಮಕ್ಳು ದಿಟ್ಟ ನಿರ್ಧಾರ ತೆಗೆದುಕೊಳ್ಬೋದು. ಅವಾಗೆಲ್ಲ ಆಯಮ್ಗೆ ಇಷ್ಟ ಇದ್ರೆ ಉಳಿಸ್ಕೊಳ್ಬೋದು, ಇಲ್ಲಾಂದ್ರೆ ಡೈವರ್ಸ್ಗೆ ಅಪ್ಲೈ ಮಾಡ್ಬೋದು. ಒಳ್ಳೆ ಈಗ ಒಳ್ಳೆ ಗಂಡ ಇದ್ರೆ ಏನೇ ಕಷ್ಟ ಕೊಟ್ಟರು ಸಮಾಧಾನ ಹೋಗ್ತಾರೆ. ಅಂದುಕೊಳ್ಳೋದಕ್ಕಿಂತ ಹೊಂದಿಕೊಳ್ಳೋದು ಉತ್ತಮ ಅಂತಾರೆ, ಹೊಂದ್ಕೊಂಡು ಹೋಗ್ಬೇಕಂತೆ. ನಾವೆಲ್ಲ ನಾವು ಅದನ್ನೇ ಮಾಡ್ಕೊಂಡು ಕುಂತ್ರೆ ಅಲ್ಲಿ ಮನೆಯಲ್ಲೆಲ್ಲ ತಟ್ಟೆ ಸೌಂಡ್ ಎಲ್ಲ ಡ್ಯಾನ್ಸ್ ಮಾಡ್ತಿರ್ತಾರೆ ನಾವೆಲ್ಲ.
ಗಂಡ ಹೆಂಡತಿ ಚೆನ್ನಾಗಿದ್ರೆ ಓಕೆ, ಗಂಡ ಹೆಂಡತಿ ಚೆನ್ನಾಗಿಲ್ಲ ಅಂದ್ರೆ ಒಳಗೆ ತಟ್ಟೆಗಳೆಲ್ಲ ಸೌಂಡ್ ಎಲ್ಲ ಆ ಮ್ಯೂಸಿಕ್ ಅಷ್ಟೇ ಕೇಳ್ಕೊಂಡ್ ರೆಡಿ ಇರ್ಬೇಕು ನಾವು, ಹೌದಾ ಇಲ್ಲ? ಹಾಗಾಗಿ.